ನೀವು ನೋಡ್ತಿರ್ತೀರಾ, ಎಲ್ಲೋ ಒಂದು ಅಂಗಡಿ ಮಾಡಿರ್ತಾರೆ, ಎರಡು ತಿಂಗಳು ಓಡಲ್ಲ. ಯಾಕಂದ್ರೆ ಅದ್ರದ್ದು ಎನರ್ಜಿ ಇರುತ್ತೆ, ಪ್ರತಿಯೊಂದಕ್ಕೂ ಒಂದು ಔರ ಅಂತ ಇರುತ್ತೆ. Never compare your first chapter or tenth chapter to others first chapter ಅಂತ. ನಾವೆಷ್ಟೋ ಎಕ್ಸ್ಪೀರಿಯನ್ಸ್ ತಗೊಂಡಿದೀವಿ ಲೈಫಲ್ಲಿ, ಎಷ್ಟೋ ಸಾಧನೆಗಳನ್ನ ಮಾಡಿದೀವಿ, ಎಷ್ಟೋ ಚೆನ್ನಾಗಿದ್ದೀವಿ. ಆದ್ರೆ ಅವರನ್ನ ನೋಡಿ ನಾನ್ ಯಾಕೆ ಹಾಗಿಲ್ಲ ಅಂತ ಅನ್ಕೊಂಡಾಗ ಡೆಫಿನೆಟ್ಲಿ ನಿಮ್ಮ ಹತ್ರ ಇರುವಂತ ವ್ಯಾಲ್ಯೂ ನೀವು ನೋಡ್ತಾ ಇರಲ್ಲ.
ಹ್ಮ್
ಇನ್ ಇಪ್ಪತ್ತೊಂದ್ ದಿನದಲ್ಲಿ ಏನಾಗೋಗುತ್ತೆ, ಇದನ್ನು ಮಾಡಿ ನೋಡ್ತೀನಿ ಅಂತ ಹೇಳಿ ಮಾಡಿದ್ರಿಂದ ಈ ಎನರ್ಜಿ ಮತ್ತೆ ನಮ್ಗೆ ಸಿಕ್ತು.
ಹ್ಮ್
ಅಪ್ಪ ಧನ್ಯವಾದ, ನಾನು ಇವತ್ತು ಬೆಳಗ್ಗೆ ಎದ್ದಿದ್ದೀನಿ. ಎಷ್ಟೋ ಜನ ರಾತ್ರಿ ಮಲಗಿರೋರು ಬೆಳಗ್ಗೆ ಎದ್ದೋಳಲ್ಲ. ನನ್ಗಿವತ್ತು ಏನೇನೆಲ್ಲ ಕೊಟ್ಟಿದ್ಯಾ, I am so grateful for you. ನಿಮ್ಮ ಹತ್ರ ಕೊಡಕ್ಕೆ ಎಷ್ಟಿರುತ್ತೋ ಭಗವಂತನ ಹತ್ರ ನಿಮಗ್ ಕೊಡಕ್ ಅಷ್ಟೇ ಇರುತ್ತೆ.
ಹ್ಮ್
ನಮ್ಮ ಶ್ರೀ ಚಕ್ರಕ್ಕೆ ಎಷ್ಟು ಪವರ್ ಇರುತ್ತೋ ಈ ಒಂದು ಗ್ರಿಡ್ಗೆ ಅಷ್ಟೇ ಪವರ್ ಇರುತ್ತೆ. So be happy and be grateful for each and everything what you have in your life.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಇಲ್ಲೊಬ್ರು ಇದ್ದಾರೆ ನೋಡಿ, ಇವರು ಭಾರತದಾದ್ಯಂತ ಈವರೆಗೆ ಮುನ್ನೂರು ಹೆಚ್ಚು ಈ ತರದ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಒಂದು ಸಾವಿರಕ್ಕೂ ಹೆಚ್ಚು ಪೊಲೀಸ್ ತರಬೇತಿಗಳನ್ನ ಮಾಡಿದ್ದಾರೆ. ಇವರು ಬೇರೆ ಯಾರು ಅಲ್ಲ ಗೆಳೆಯರೇ, Ramya Sureh ಅಂತ ನೀವು ಆಲ್ರೆಡಿ ಕೇಳಿರ್ತೀರಿ. ಇವರು ಎನರ್ಜಿ ಥೆರಪಿಸ್ಟ್ ಮತ್ತು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಹಾಗೆ ಕೆಲಸ ನಿರ್ವಹಿಸ್ತಾರೆ. ಇವರ ಮುಖ್ಯ ಧ್ಯೇಯ ಏನು ಅಂತ ಹೇಳಿದ್ರೆ, ಜನರಿಗೆ ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನ ಪ್ರೇರೇಪಿಸಲು ಸಹಾಯ ಮಾಡ್ತಾರೆ. ದೈಹಿಕ ಮತ್ತು ಮಾನಸಿಕ ಅಲ್ವಾ, ದೈಹಿಕನೂ ಸರಿ ಇರಬೇಕು ಮತ್ತು ಮಾನಸಿಕ ಸ್ಥಿತಿ ಕೂಡ ನಮ್ಮದು ಚೆನ್ನಾಗಿರ್ಬೇಕಾಗ್ತದೆ ಈ ಎಲ್ಲ ಸಾಧನೆ ಮಾಡೋದಕ್ಕೆ. ಗೆಳೆಯರೇ, ಹೆಚ್ಚು ಹೊತ್ತು ಬೇಡ, ಅವ್ರನ್ನ ಪರಿಚಯ ಮಾಡಿಸ್ತೀನಿ ನಾನೀಗ. ಬನ್ನಿ.
Ramya Madam, ಎರಡನೇ ಕಂತಿಗೆ ತಮಗೆ ಸ್ವಾಗತ.
ನಮಸ್ಕಾರ ಸರ್, thank you.
ಹೋದ ಸಾರಿ ನಾವು ಗುರುಗಳು ಬೇಕು ಅನ್ನಲ್ಲಿವರೆಗೆ ನಿಲ್ಸಿದ್ವಿ.
ಹೌದು.
ಸೊ ಅದರಿಂದನೇ ಮತ್ತೆ ಪ್ರಾರಂಭ ಮಾಡೋಣ ಈ ಎಪಿಸೋಡ್. ಗುರುಗಳು ಬೇಕು ಅನ್ನೋದು ಈಗ ಕಲಿಯೋರ ಆಸಕ್ತಿ ಮೇಲೆಗೆ ಈಗ ಕುತೂಹಲದ ಘಟ್ಟಕ್ಕೆ ನಿಲ್ಸಿದ್ವಿ. ಆ, ಈಗ ಎಲ್ಲರೂ ಬರೋದಾದರೆ, ಕಲಿಬೇಕು ಅನ್ನೋ ಮನ್ಸಿರೋರಾದ್ರೆ ಹೇಗೆ ಬರ್ಬೇಕು, ಹೇಗೆ ಅಪ್ರೋಚ್ ಮಾಡ್ಬೇಕು ಅವರು ಅಂತ.
ಸೊ ನಮ್ಮಲ್ಲಿ ಆ, ಪ್ರತಿ ತಿಂಗಳು ಎರಡನೇ ಶನಿವಾರ ಭಾನುವಾರ ಈ ಒಂದು ರೇಖಿ ಪ್ರೋಗ್ರಾಮ್ ಅನ್ನ ಕಂಡಕ್ಟ್ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಸೊ ನಿಮ್ಮ ಹತ್ರ ನಮ್ದು ನಂಬರ್ ನೀವೇನ್ ಡಿಸ್ಪ್ಲೇ ಮಾಡ್ತಿರ್ತೀರಾ, ನಂಬರ್ ಕಾಲ್ ಮಾಡಿದಾಗ ಡೇಟ್ಸ್ ಅನ್ನ ಹೇಳ್ತೀವಿ, ಯಾವ ಜಾಗ ಅಂತ ಹೇಳ್ತೀವಿ, ರಿಜಿಸ್ಟ್ರೇಷನ್ ಅಂತ ಮಾಡ್ಕೊಂಡು ನಂತರ ನಮ್ಮ ಸೆಷನ್ಸ್ ಅನ್ನ ಅಟೆಂಡ್ ಮಾಡಬಹುದು. ಏನೇನೆಲ್ಲ ಹೇಳ್ಕೊಡ್ತೀವಿ ಎಲ್ಲಾನು ಅವ್ರಿಗೆ ಗೈಡ್ ಮಾಡ್ತೀವಿ. ನಿಮ್ಗೆ ಹೇಳ್ಬೇಕು ಅಂದ್ರೆ ರೇಖಿನಲ್ಲಿ ಮೂರ್ ಲೆವೆಲ್ ಹೇಳ್ಕೊಡ್ತೀವಿ.
ಹ್ಮ್
ಜೊತೆಗೆ ಲೈಫಲ್ಲಿ ರಿಪಿಟೇಟಿವ್ ಪ್ಯಾಟರ್ನ್ಸ್ ಅಂತ ಇರುತ್ತೆ, ಪದೇ ಪದೇ ಒಂದೇ ತರ ಪ್ರಾಬ್ಲಮ್ಸ್ಗೆ ಸಿಗಾಕೊಳ್ಳುವಂಥದ್ದು.
ಹ್ಮ್ ಹ್ಮ್
ಸಾಲ ಆಗಿರ್ಬೋದು, ಅಬಾರ್ಷನ್ಸ್ ಆಗಿರ್ಬೋದು, ಮದ್ವೆ ಆಗಿ ಆಗಿ ಮುರಿತಾ ಇರೋದಿರ್ಬೋದು, ಈ ತರ ಪದೇ ಪದೇ ಆಗ್ ಮತ್ತೆ ಜಾಬ್ ಎರಡೆರಡು ತಿಂಗಳು ಮೂರ್ ಮೂರ್ ತಿಂಗಳಿಗೂ ಜಾಬ್ ಕಳ್ಕೋತ ಕಳ್ಕೊತಾ ಹೋಗೋದಿರ್ಬೋದು.
ಹ್ಮ್
ಈ ತರನ ರಿಪಿಟೇಟಿವ್ ಪ್ಯಾಟರ್ನ್ಸ್ ಅಂತ ಕರಿತೀವಿ. ಪದೇ ಪದೇ ಆ ಒಂದು ಸೋಲ್, ನಮ್ಮ ಆತ್ಮ ಒಂದೇ ಸರ್ಕಲ್ ಅಲ್ಲಿ ಸುತ್ತಾ ಇರುತ್ತೆ, ಒಂದೇ ಪ್ರಾಬ್ಲಮ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರುತ್ತೆ.
ಹ್ಮ್ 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 ಓಕೆ.
ಇದ್ರಿಂದ ಹೇಗ್ ಹೊರಗಡೆ ಬರ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ.
ಹ್ಮ್
ಮತ್ತೆ ಒಂದು ಭೂಮಿ ಮತ್ತೆ ಮನೆನ ಆ ಒಂದು ಎನರ್ಜಿನ ಯಾವ ತರ ಟೆಸ್ಟ್ ಮಾಡ್ಬೇಕು. ಆ ನೀವು ನೋಡ್ತಿರ್ತೀರಾ, ಎಲ್ಲೋ ಒಂದು ಅಂಗಡಿ ಮಾಡಿರ್ತಾರೆ, it may be small mobile shop ಅಂತಾನೆ ಇಟ್ಕೊಳ್ಳಿ, ಎರಡು ತಿಂಗಳು ಓಡಲ್ಲ.
hmm hmm ಹ್ಮ್
ಆದ್ರೆ ಅವ್ರು ಎಷ್ಟು ದುಡ್ಡನ್ನ ಸ್ಪೆಂಡ್ ಮಾಡಿರ್ತಾರೆ, ಎರಡರಿಂದ ಮೂರ್ ಲಕ್ಷ ಅಂತೂ ಇನ್ವೆಸ್ಟ್ ಮಾಡಿರ್ತಾರ.
ಹ್ಮ್
ಎರಡ್ ತಿಂಗಳು ವರ್ಕ್ ಆಗಲ್ಲ ಅಲ್ಲಿ. ಇನ್ನೊಂದ್ ಯಾವ್ದೋ ಹೋಟೆಲ್ ಇರ್ಬೋದು, ಎರಡರಿಂದ ಎರಡು ಮೂರ್ ತಿಂಗಳು ವರ್ಕ್ ಆಗಲ್ಲ.
ಓಕೆ.
ಯಾಕಂದ್ರೆ ಅದ್ರದ್ದು ಎನರ್ಜಿ ಇರುತ್ತೆ, ಪ್ರತಿ ಒಂದಕ್ಕೂ ಒಂದು ಔರ ಅಂತ ಇರುತ್ತೆ.
ಹ್ಮ್
ಅದು ಬಾಡಿ ಇರ್ಬೋದು, ನಮ್ಮ ದೇಹ ಆಗಿರ್ಬೋದು, ಒಂದು ಜಾಬ್ ಇರ್ಬೋದು, ಇಲ್ಲ ಒಂದು ಅಂಗಡಿ ಇರ್ಬೋದು, ಒಂದು ಭೂಮಿ ಇರ್ಬೋದು, ಒಂದು ಮನೆ ಇರ್ಬೋದು, ಎಲ್ಲದಕ್ಕೂ ಅದರದೇ ಆದಂತ ಎನರ್ಜಿ ಇರುತ್ತೆ.
ಹ್ಮ್
ಪಾಸಿಟಿವ್ ಎನರ್ಜಿ, ನೆಗೆಟಿವ್ ಎನರ್ಜಿ ನಾವು ಮಾತಾಡಿದ್ವಲ್ಲ ಫಸ್ಟ್ ನಾವು ಮಾತಾಡಿದಾಗ, ಆ ನೆಗೆಟಿವ್ ಎನರ್ಜಿ ಇದೆಯಾ ಪಾಸಿಟಿವ್ ಎನರ್ಜಿ ಇದೆಯಾ ಆ ಜಾಗದಲ್ಲಿ ಅಂತ ತಿಳ್ಕೊಂಡು ನೀವು ಅಲ್ಲಿ ನಿಮ್ಮ ಕೆಲಸಗಳನ್ನ ಸ್ಟಾರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಲಾಸಸ್ ಆಗಲ್ಲ.
ಹ್ಮ್ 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 ಹೌದು. ಹ್ಮ್ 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 ಹ್ಮ್
ಈ ತರ ಅದನ್ನು ಸಹ ನಾವು ಹೇಳ್ಕೊಡ್ತೀವಿ.
ಸೊ ಇದನ್ನ ರೇಖಿ ಅಭ್ಯಾಸ ಮಾಡಿದವ್ರಿಗೆ ಇದು ಸುಲಭವಾಗ್ತದೆ, ಅದನ್ನು ನೋಡ್ಕೊಂಡು ಅವ್ರು ಮುಂದುವರಿಬಹುದು ಅಂತ ಹೇಳ್ತೀರಿ.
ಖಂಡಿತ ಖಂಡಿತ.
ಓಕೆ, ನಾವೇನ್ ಅನ್ಕೊಂಡಿದೀವಿ, ಎಲ್ಲೋ ನಾನ್ ಬೇರೆ ತಪ್ಪು ಜಾಗಕ್ಕೆ ಬಂದೆ ಅಥವಾ ಬಾಗಿಲು ಸರಿಯಾಗಿ ಇಲ್ಲದಕ್ ಬಂದೆ <laughs> ಅಲ್ವಾ?
ಹಾ ಹಾ ತುಂಬಾ ಜನ ಕೇಳ್ತಾರೆ ನಮ್ಮನ್ನು, ನಮ್ದು ಸೂರ್ಯ ಮುಳುಗೋ ಕಡೆ ಇದೆ ಬಾಗ್ಲು, ನಾವೇನ್ ಮಾಡೋದು, ಜಾಗ ಖಾಲಿ ಮಾಡ್ಬಿಡ್ಬೇಕಾ?
ಹ ಹಾ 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 ಹಾ
ಅವಶ್ಯಕತೆ ಇಲ್ಲ. ಎನರ್ಜಿ ಎಲ್ಲಾ ಕಡೆನೂ ಒಂದೇ ಇರುತ್ತೆ.
ಹಾ
ಆದ್ರೆ ನೀವ್ ಅದನ್ನ ಯಾವ ತರ ನೋಡ್ತಾ ಇದ್ದೀರಾ?
ಹಾ
ನಾವು ಎನರ್ಜಿ ಫುಲ್ ಅಲ್ಲೇ ಹಾಕ್ಬಿಟ್ವಿ ಅಂದ್ರೆ ಡೆಫಿನೆಟ್ ಆಗಿ ಅದೇ ಆಗೋದು. ಬುದ್ಧ ಹೇಳಿರೋ ಹಾಗೆ what you think you become.
ಹಾ ಹಾ ಓಕೆ.
ನೀವೇನ್ ಯೋಚನೆ ಮಾಡ್ತೀರಾ ಅದೇ ಆಗೋದು. ನಾವ್ ಹೇಳೋದು ಅದೇನೆ, ಯಾವಾಗ್ಲೂನು ನಿಮ್ಗೆ ಏನ್ ಬೇಕು ಅದನ್ನ ಯೋಚನೆ ಮಾಡಿ, ಏನ್ ಬೇಡ ಅಲ್ಲ.
ಹ್ಮ್
ರೇಕಿನಲ್ಲಿ ನಾವ್ ಕಲಿಯೋದೇ ಇಂಪಾರ್ಟೆಂಟ್ ಆಗ ಅದು.
ಹ್ಮ್
ನಾವೀಗ ನಮ್ ಬಾಡಿಗೆ ಎನರ್ಜಿ ಕೊಡ್ತಾ ಇದೀವಿ, ನಮ್ಮ ಆರೋಗ್ಯ ಸರೋಗ್ಲಿ ಅಂತ ಹೀಲ್ ಮಾಡ್ಕೋತಾ ಇದೀವಿ ಅಂದ್ರೆ, ನನಗ್ ತಲೆನೋವಿದೆ, ನನ್ ಗುಣ ಆಗ್ಬೇಕು, ನನ್ ತಲೆನೋವು ಹೋಗಿದೆ ಅಲ್ಲ, ನನ್ ತಲೆ ಆರೋಗ್ಯವಾಗಿದೆ, ನನ್ ಮೈಕೈ ನೋವಿದೆ, ನನ್ ಮೈಕೈ ನೋವು ಹೋಗಿದೆ ಅಲ್ಲ, ನಾನು ನಾನ್ ಆರೋಗ್ಯವಾಗಿದ್ದೀನಿ.
ಹ್ಮ್ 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 ಹಾ ಹಾ ಹಾ
ಇದನ್ನ ನಾವು ಹೇಳ್ಕೊಡುವಂಥದ್ದು. ಎಲ್ಲಾ ಪ್ರಾಬ್ಲಮ್ಸ್ಗೂ ಮೂಲ ನಮ್ಮ ಮಾತುಗಳು.
ಹಾ ಹಾ
ನಾವೇನ್ ಮಾತಾಡ್ತೀವಿ ನಾವ್ ಅದಾಗ್ತೀವಿ. ನಾವೇನನ್ನ ವ್ಯಕ್ತಪಡಿಸ್ತಾ ಇದೀವಿ, ಪದೇ ಪದೇ ಏನನ್ನ ಹೇಳ್ತಾ ಇದೀವಿ, ಅದೇ ಇಂಪಾರ್ಟೆಂಟ್.
ಹ್ಮ್
ಯಾಕಂದ್ರೆ ಯಾವ್ದೇ ಒಂದು ಮಾತು ನೀವು ನೂರ ಎಂಟು ಸಲ ಹೇಳಿದ್ರೆ ಅದು ಮ್ಯಾನಿಫೆಸ್ಟ್ ಆಗುತ್ತೆ.
ಓ <laughs>
ಅದಕ್ಕೋಸ್ಕರನೇ ನೂರ ಎಂಟು ಸಲ ಜಪ ಮಾಡಿ ಅಂತ ಹೇಳೋದು. ಯಾಕಂದ್ರೆ ಎಲ್ಲಾ ಒಂದು ನಂಬರ್ಸ್ಗೂ ಅದ್ರದೇ ಆದಂತ ಪವರ್ ಇದೆ. ನಾವು ಪದೇ ಪದೇ ನನಗ್ ಸಾಲ ಆಗೋಗಿದೆ, ನಾನ್ ಸಾಲ ಮಾಡ್ತಾ ಇದ್ದೀನಿ, ನಾನ್ ದುಡ್ಡು ಕಳ್ಕೊಬಿಟ್ಟಿದ್ದೀನಿ ಅಂದ್ರೆ ಇನ್ನೂ ಸಾಲ ಜಾಸ್ತಿ ಆಗುತ್ತೆ, ಇನ್ನೂ ದುಡ್ಡು ಜಾಸ್ತಿ ಕಳ್ಕೊತೀರ.
ಹ್ಮ್ ಹ್ಮ್ ಹ್ಮ್
ಅದ್ರ ಬದಲು ನಾನ್ ಅಭಿವೃದ್ಧಿ ಹೊಂದುತ್ತಾ ಇದ್ದೀನಿ, ಹಣಕಾಸಿನಲ್ಲಿ ನಾನ್ ಅಭಿವೃದ್ಧಿ ಹೊಂದುತ್ತಾ ಇದ್ದೀನಿ, ನಾನ್ ಆರೋಗ್ಯದಿಂದ ಇದ್ದೀನಿ. ನೀವು ಈವನ್ ಮಲಕ್ಕೊಂಡು ಯಾವ ತರ ಹೀಲ್ ಮಾಡ್ಕೋಬಹುದು ಅನ್ನೋದನ್ನ ಹೇಳ್ಕೊಡ್ತೀವಿ. ಯಾಕಂದ್ರೆ ಸಬ್ ಕಾನ್ಶಿಯಸ್ ಲೆವೆಲ್ ಹೀಲಿಂಗ್ ಅಂತ ಹೇಳ್ತೀವಿ ಅದನ್ನ.
ಹ್ಮ್ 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 ಹ್ಮ್
ಮಾನಸಿಕವಾಗಿ ನೀವು ತುಂಬಾ ತೊಂದ್ರೆಲಿದ್ದೀರಾ, ನಾನು ಕೂತ್ಕೊಂಡು ಕಾನ್ಸಂಟ್ರೇಟ್ ಮಾಡಕ್ ಆಗ್ತಿಲ್ಲ, ಹೀಲಿಂಗ್ ಮಾಡ್ಕೊಳಕ್ಕೆ ಕಾನ್ಸಂಟ್ರೇಷನ್ ಆಗ್ತಿಲ್ಲ, ನನ್ಗೆ ಫೀಲ್ ಆಗ್ತಿಲ್ಲ, ನನ್ ತುಂಬಾ ಡಿಸ್ಟರ್ಬೆನ್ಸ್ ಆಗ್ತಿದೆ ಅಂದ್ರೆ ನೀವು ಮಲಗ್ಬೇಕಾದ್ರೆ ಹೇಗ್ ನೀವು ನಿಮ್ಮನ್ನ ಹೀಲ್ ಮಾಡ್ಕೋಬಹುದು ಅಂತಾನು ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್ ಓಕೆ,
ನೋವೇರ್, ನೀವು ಬೇರೆ ಎಲ್ಲೂ ಈ ಒಂದು ಟೆಕ್ನಿಕ್ ಅನ್ನ ನಿಮ್ಗೆ ಹೇಳ್ಕೊಡೋದಿಲ್ಲ.
ಬಹಳ ಚೆನ್ನಾಗಿದೆ. ಈಗ ಒಂದು ನೋಡಿ, ಬೇರೆ ಬೇರೆ ತರದ ಸಮಸ್ಯೆಗಳವರು ಇದ್ದಾರೆ. ಈಗ ನೀವು ಹೇಳ್ತಿದ್ರಿ, ಈಗ ಮಗುನ್ ಕರ್ಕೊಂಡ್ ಬರ್ಬೋದು ಒಬ್ರು, ನನ್ನ ಮಗನಿಗೇನೋ ಸಮಸ್ಯೆ ಇದೆ ಅಂತ.
ಹ್ಮ್ ಹೌದು,
ವ್ಯಾಪಾರಸ್ಥರು ಬರ್ಬೋದು, ವೃದ್ಧರು ಬರ್ಬೋದು, ಗಂಡ ಹೆಂಡತಿ ಬರ್ಬೋದು. ಹೇಗೆ ಇವ್ರನ್ನ ಡಿವೈಡ್ ಮಾಡಿ ನೀವು ಕ್ಲಾಸ್ ಮಾಡ್ತೀರಿ?
ಡಿವೈಡ್ ಮಾಡೋ ಅವಶ್ಯಕತೆ ಇಲ್ಲ ಸರ್.
ಎಲ್ರಿಗೂ ಒಂದೇ ಕ್ಲಾಸ್?
ಎಲ್ಲಾರ್ಗೂ ಒಂದೇ ಎನರ್ಜಿ ಇರುತ್ತೆ, ಒಂದೇ ಕ್ಲಾಸಸ್ ಅಲ್ಲಿ ಎಲ್ಲಾ ಹೇಳ್ಕೊಡ್ತೀವಿ. ಹೇಳ್ಕೊಡ್ಬೇಕಾದ್ರೆ ಅವ್ರವ್ರೀಗ ಒಂದು ಪ್ರೋಗ್ರಾಮ್ ಬಂದಿದ್ದಾರೆ ಅಂದ್ರೆ ಎಲ್ಲಾರು ಒಂದೇ ಪ್ರಾಬ್ಲಮ್ ಇಂದ ಬಂದಿರಲ್ಲ.
ಹೌದು.
ಒಬ್ರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ಒಬ್ರಿಗೆ ಮಾನಸಿಕ ಸಮಸ್ಯೆ ಇರುತ್ತೆ, ಒಬ್ರಿಗೆ ರಿಲೇಶನ್ಶಿಪ್ ಅಲ್ಲಿ ಪ್ರಾಬ್ಲಮ್ ಇರುತ್ತೆ, ಒಬ್ರಿಗೆ ಜಾಬ್ ಇಲ್ಲ ಅಂತ ಇರುತ್ತೆ, ಒಬ್ರು ಎಲ್ಲಾ ಚೆನ್ನಾಗಿದ್ದು ಮನ್ಸಿಗೆ ನೆಮ್ಮದಿ ಇಲ್ಲ ಅಂತ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ತರ ಬಂದಿರ್ತಾರೆ. ಎಲ್ಲದಕ್ಕೂ ಯಾವ್ಯಾವ ಅಂದ್ರೆ ಸಪ್ರೇಟ್ ಇರುತ್ತೆ.
ಹ್ಮ್
ಸಪ್ರೇಟ್ ಅಂದ್ರೆ ನಾವು ಹೇಳ್ಕೊಡೋ ವಿಧಾನಗಳಲ್ಲಿ ಒಂದೊಂದಾಗಿ ಹೋಗ್ತೀವಿ.
ಹ್ಮ್ ಹ್ಮ್
ನಿಮ್ಗೆ ಆರೋಗ್ಯ ಸಮಸ್ಯೆ ಇದ್ರೆ ಯಾವ ತರ ನೀವು ನಿಮ್ಮನ್ನ ಗುಣ ಮಾಡ್ಕೋಬಹುದು, ಎಷ್ಟು ಟೈಮ್ ತಗೊಳುತ್ತೆ, ಎಷ್ಟು ದಿನ ಮಾಡ್ಬೇಕು, ಯಾವ ತರ ಮಾಡ್ಕೋಬೇಕು, ಯಾವ್ಯಾವ ಟೈಮಲ್ಲಿ ಮಾಡ್ಕೋಬೇಕು ಎಲ್ಲಾನು ಹೇಳ್ಕೊಡ್ತೀವಿ.
ಹ್ಮ್ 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 ಹ್ಮ್
Step by step step by step ಹೋಗ್ತೀವಿ. ಮಾನಸಿಕ ಸಮಸ್ಯೆ ಇದೆಯಾ, ಅದಕ್ ನೀವ್ ಯಾವ ತರ ಗುಣ ಮಾಡ್ಕೋಬಹುದು. ಯಾಕಂದ್ರೆ ಇದು ನೀವು ಬರೀ ಒಂದ್ ಸಮಸ್ಯೆ ಕಲ್ತು ನಿಲ್ಸೋ ಅಂತ ವಿದ್ಯೆ ಅಲ್ಲ, ಇದು ನಿಮ್ಮ ಲೈಫ್ ಟೈಮ್ ನಿಮ್ ಜೊತೆ ಇರುವಂತಹ ವಿದ್ಯೆ.
ಹ್ಮ್
ನೀವು ಒಂದ್ಸಲ ಕಲ್ತ್ರೆ ಈ ಒಂದು ಪ್ರಾಕ್ಟೀಸ್, ನಾವ್ ಹೇಳದ್ವಲ್ಲ, ನಮ್ ಉಸಿರಾಗೋಗುತ್ತದು.
ಹ್ಮ್ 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 ಹ್ಮ್
ನೀವು ಒಂದ್ಸಲ ಅದ್ರ ಬೆನಿಫಿಟ್ಸ್ ಅನ್ನ ಕಂಡ್ಕೊಂಡ್ರಿ ಅಂದ್ರೆ ನೀವೇ ಬಿಡಲ್ಲ ಅದನ್ನ.
ಹ್ಮ್
ಬೆಳಗ್ಗೆ ಎದ್ದಾಗಿಂದ ರಾತ್ರಿವರೆಗೂ ನೀವ್ ಎನಿ ಟೈಮ್ ಪ್ರಾಕ್ಟೀಸ್ ಮಾಡ್ಬೋದು ಇದನ್ನ.
ಹ್ಮ್
ಲಿಮಿಟೆಡ್ ಟೈಮ್ ಇಲ್ಲ. ನೀವ್ ಇಂಥ ಟೈಮಲ್ಲೇ ಮಾಡ್ಬೇಕು, ಸೂರ್ಯ ಉದಯದಲ್ಲೇ ಮಾಡ್ಬೇಕು, ಇಲ್ಲ ನಾವ್ ಹೇಳ್ತೀವಲ್ಲ ಬೆಳಿಗ್ಗೆ ಈ ಒಂದು ಸಮಯದಲ್ಲೇ ಮಾಡ್ಬೇಕು, ಮೂರುವರೆಗೆ ಮಾಡ್ಬೇಕು, ಇಲ್ಲ.
ಹ್ಮ್
ನೀವು all twenty four hours any time practice ಮಾಡ್ಬೋದು.
ಓಕೆ, ಅದು ಏನು ಅವ್ರು ಬರ್ಬೇಕಾದ್ರೆ ಎಲ್ಲಿಗೆ, ನಿಮ್ಮ ಎಲ್ಲಿಗೆ ಬರ್ಬೇಕು ಅವರು?
ಸರ್ ಫೋನ್ ಮಾಡ್ಬೇಕಾಗತ್ತೆ ಫಸ್ಟ್ ನಮ್ಗೆ. ಫೋನ್ ಮಾಡಿ ಡೀಟೇಲ್ಸ್ ಏನ್ ಬೇಕು ಕೇಳಿದಾಗ ನಮ್ದು ಯಾವ ಬ್ಯಾಚಸ್ ಇದೆ, ಯಾವ ಡೇಟ್ಸ್ ಅಲ್ಲಿ ಇದೆ, ಡೆಫಿನೆಟ್ಲಿ ಅವ್ರಿಗೆಲ್ಲಾ ಡೀಟೇಲ್ಸು ಕೊಡ್ತೀವಿ.
ಹ್ಮ್ ಹ್ಮ್
ಅದ್ರ ಪ್ರಕಾರ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ ಫಸ್ಟ್ ಕ್ಲಾಸಸ್ಗೆ, ಪ್ರೋಗ್ರಾಮ್ಗೆ.
ಹ್ಮ್
ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ಅವ್ರನ್ನ ವಾಟ್ಸ್ಆಪ್ ಗ್ರೂಪ್ಗೆ ಆಡ್ ಮಾಡ್ತೀವಿ.
ಹ್ಮ್
ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಅವ್ರಿಗೆ ಕಂಟಿನ್ಯೂಸ್ ಮೆಸೇಜಸ್ ಬರ್ತಾ ಇರುತ್ತೆ, ಎಲ್ಲಿರುತ್ತೆ, ಹೇಗಿರುತ್ತೆ, ಏನೇನ್ ಪ್ರಿಪೇರ್ ಆಗಿ ಬರ್ಬೇಕು ಎಲ್ಲಾನು ಇನ್ಫಾರ್ಮೇಶನ್ ಸಿಗುತ್ತೆ.
ಹ್ಮ್ ಹ್ಮ್
ಅದ ನಂತರ ಅವರು ಕ್ಲಾಸಸ್ ಬಂದು ಅಟೆಂಡ್ ಮಾಡ್ಬೋದು.
ಹಾ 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 ಅದನ್ನ ನೀವು ತಿಳಿಸ್ತೀರಿ, ಅದ್ರ ಮೇಲೆ ಗೊತ್ತಾಗ್ತದೆ.
ಖಂಡಿತ ನಮಗೆ ಅವರು ಕಾಲ್ ಮಾಡಿದಾಗ ಡೆಫಿನೆಟ್ ಆಗಿ ಅವ್ರಿಗೆ ಎಲ್ಲಾ ತರ ಡೀಟೇಲ್ಸ್, ಅವ್ರು ಏನೇನೆಲ್ಲ ಡೌಟ್ಸ್ ಇದೆ ಅದನ್ನು ಸಹ ಕ್ಲಿಯರ್ ಮಾಡ್ತೀವಿ.
ಹ್ಮ್ ಹ್ಮ್
ಯಾಕಂದ್ರೆ ತುಂಬಾ ಜನಕ್ಕೆ ಆ ತುಂಬಾ ಕ್ಲಾರಿಟಿ ಬೇಕಾಗತ್ತೆ.
ಹ್ಮ್ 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 ಹ್ಮ್
ಅದ್ ಏನ್ ಕ್ಲಾರಿಟಿ ಬೇಕಂದ್ರೂ ಖಂಡಿತವಾಗ್ಲೂ ನಾವ್ ಎನಿ ಟೈಮ್ ಕೊಡಕ್ಕೆ ರೆಡಿ.
ಒಂದಿಷ್ಟು ಜನಕ್ಕಿರುತ್ತೆ, ತುಂಬಾ ಟ್ರೈ ಮಾಡ್ಬಿಟ್ಟಿರ್ತಾರೆ ಏನೇನೋ. ಈಗ ನಾವು ಹೇಳಿದ್ರು ಕೂಡ ನಂಬೋ ಸ್ಥಿತಿಯಲ್ಲಿ ಇರೋದಿಲ್ಲ. ಬೇಕಾದಷ್ಟು ಟ್ರೈ ಮಾಡ್ಬಿಟ್ಟಿದ್ದೀನಿ ಮಾರಾಯ, ನನ್ನ ಹಣೆ ಬರ ಸರಿ ಇಲ್ಲ, ನಾನು ಉದ್ಧಾರ ಆಗಲ್ಲ, ಯಾಕಂದ್ರೆ ಇವತ್ತಿನ ಸಮಸ್ಯೆ ಅಲ್ಲ, ಸುಮಾರು ವರ್ಷಗಳಿಂದ ನನ್ನ ಪ್ರಾಬ್ಲಮ್ ಇದೆ ಮತ್ತು ಪದೇ ಪದೇ ಪ್ರಾಬ್ಲಮ್ಸ್ ಬರ್ತಾನೆ ಇದೆ ಅಂತ ಕೆಲವೊಂದಿಷ್ಟು ಜನ ಇರ್ತಾರೆ. ಅಂಥವ್ರಿಗೆ ಏನ್ ಹೇಳ್ತೀರಿ?
ನಾವ್ ಹೇಳೋದು ಎಲ್ಲಾನು ಮಾಡ್ಬಿಟ್ಟಿದೀರಾ ಅಲ್ವಾ, ಇದು ಒಂದ್ ಮಾಡಿ.
ಹಾ ಹಾ ಹಾ
ಈವನ್ ರೇಖಿ ಹುಟ್ಟಿದ್ದು ಹಾಗೇನೆ ಸರ್.
ಹಾ
ಡಾಕ್ಟರ್ ಉಸೂಯಿ ಅನ್ನೋರು ಒಂದು ಶಕ್ತಿನ ಹುಡ್ಕೊಂಡ್ ಹೊರಟಾಗ ಅವರು ಎಲ್ಲಾ ತರನು ಮಾಡಿದ್ರು, ಆ ಎನರ್ಜಿ ಅವ್ರಿಗೆ ಸಿಗ್ಲಿಲ್ಲ.
ಹ್ಮ್ ಹ್ಮ್
ಕೊನೆಗೆ ಒಂದು ಬೆಟ್ಟದೊಳಗಡೆ ಹೋಗಿ ಇಪ್ಪತ್ತೊಂದ್ ದಿನ ಮೆಡಿಟೇಷನ್ ಮಾಡ್ಬೇಕಿತ್ತು, ಊಟ ತಿಂಡಿ ಬಿಟ್ಟು ನಿದ್ದೆ ಬಿಟ್ಟು. ಆವಾಗ ಎನರ್ಜಿ ಸಿಗುತ್ತೆ ಅಂತ ಒಬ್ಬ ಗುರು ಹೇಳಿದ್ರು. ಅವರು ಎಲ್ಲಾ ಮಾಡಿದೀನಲ್ಲ, ಆ ಎಂಟತ್ತು ವರ್ಷ ಹೋಯ್ತಲ್ಲ, ಇನ್ ಇಪ್ಪತ್ತೊಂದ್ ದಿನದಲ್ಲಿ ಏನಾಗೋಗುತ್ತೆ, ಇದನ್ನು ಮಾಡಿ ನೋಡ್ತೀನಿ ಅಂತ ಹೇಳಿ ಮಾಡಿದ್ರಿಂದ ಈ ಎನರ್ಜಿ ಮತ್ತೆ ನಮ್ಗೆ ಸಿಕ್ತು.
ಹ್ಮ್
ಅವ್ರೇನಾದ್ರು ಇಷ್ಟೇ ಮಾಡ್ಬಿಟ್ಟಿದೀನಲ್ಲ, ಹೋದ್ರು ಹೋಯ್ತು ಬಿಡು, ಬೇಕಾಗಿಲ್ಲ, ನನ್ನ ಹಿಂದಿನ ಜೀವನಕ್ಕೆ ನಾನು ಹೋಗ್ತೀನಿ ಅನ್ನೋದಿದ್ರೆ ಡೆಫಿನೆಟ್ ಆಗಿ ಇವತ್ ಮತ್ತೊಮ್ಮೆ ಈ ಎನರ್ಜಿ ನಮ್ಗೆ ಸಿಗ್ತಾ ಇರ್ಲಿಲ್ಲ.
ಹ್ಮ್ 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 ಓಕೆ
ಆದ್ರಿಂದ ನೀವೆಲ್ಲಾ ಕಳ್ಕೊಬಿಟ್ಟಿದೀರಾ, ಇಪ್ಪತ್ತೊಂದ್ ದಿನ ಟೈಮ್ ಇದೆಯಾ ನಿಮ್ಗೆ, ಜೀವನ ಏನ್ ಮುಗ್ದೋಗಿಲ್ವಲ್ಲ, ಆ ಇಪ್ಪತ್ತೊಂದ್ ದಿನ ಕೊಟ್ ನೋಡಿ, ಡೆಫಿನೆಟ್ ಆಗಿ ಲೈಫ್ ಅಲ್ಲಿ at least ten to twenty percent changes ಆದ್ರೂ ಖಂಡಿತ ಬರುತ್ತೆ.
ಹ್ಮ್ ಮೋಸ್ಟ್ಲಿ ಇದು ಒಂದು ಕಾಯಿಲೆನೇ ಅಂತ ಪರಿಗಣಿಸ್ತೀರಿ ಅನ್ಸುತ್ತೆ ಅಲ್ವಾ?
<laughs> ಡೆಫಿನೆಟ್ಲಿ ಡೆಫಿನೆಟ್ಲಿ.
ನನ್ನ ವಾಸಿನೇ ಆಗಲ್ಲ.
ಯಾಕಂದ್ರೆ ತುಂಬಾ ತರ್ಕ ಮಾಡೋರು ಇರ್ತಾರಲ್ಲ, ನಾವು ರೇಕಿನಲ್ಲಿ ಹೇಳೋದು when you think logically magic doesn't happen.
ಹಾ hmm Okay
Okay, ನಿಮ್ಗೆ ಮ್ಯಾಜಿಕ್ ಆಗ್ಬೇಕಾ, ಪೂರ್ತಿಯಾಗಿ ಸರೆಂಡರ್ ಆಗಿ, ಒಂದ್ ಎನರ್ಜಿಗೆ ಸರೆಂಡರ್ ಆಗಿ ಡೆಫಿನೆಟ್ ಆಗಿ ನಿಮ್ಮ ಲೈಫಲ್ಲಿ ಮ್ಯಾಜಿಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಸೂಪರ್. ಆಮೇಲೆ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಜನ ಆ, ಕಾಯಿಲೆಗಳು, ಜೀವನ ಮಾನವಿಡೀ ಕಾಯಿಲೆಗಳು ಅಂತವು, ಅವು ಟ್ಯಾಬ್ಲೆಟ್ ತಗೊಂಡ್ರೆ ಹೋಗುವಂಥದ್ದೆಲ್ಲ ಡಾಕ್ಟರ್ ಅಂತೂ ವಾಸಿ ಆಗೋದೇ ಇಲ್ಲ, ಲಕ್ಷಾಂತರ ರೂಪಾಯಿ ಕಳ್ಕೊಂಡ್ ಬಿಟ್ಟಿರ್ತಾರೆ. ಬಹಳ ಪ್ರಾಬ್ಲಮ್ ಏನಂದ್ರೆ ಮನೆಯಲ್ಲಿ ಒಂದು ಪೇಷಂಟ್ ಇದ್ರೆ ಇಡೀ ಮನೆಯವರೆಲ್ಲ ಪೇಷಂಟ್ ತರನೇ ಆಗಿರ್ತಾರೆ, ಅಂತ ಪ್ರಾಬ್ಲಮ್ ಇದೆ.
ಹೌದು ಹೌದು,
ನಿಮ್ಮಲ್ಲಿ ಬಂದಾಗ ಈ ರೇಖಿಗೆ ಯಾವ್ಯಾವ ಕಾಯಿಲೆಗಳನ್ನ ಏನಾದ್ರೂ ಗುಣಪಡಿಸೋ ಶಕ್ತಿ ಇದೆಯಾ ಇದಕ್ಕೆ?
ಕ್ಯಾನ್ಸರ್ ಪೇಷಂಟ್ ಇಂದನೂ ಗುಣ ಮಾಡಿದೀವಿ ಸರ್.
ಓ
ಫಸ್ಟ್ ಸ್ಟೇಜ್ ಕ್ಯಾನ್ಸರ್ ಅವ್ರಿಗೆ ಈವನ್ ಬಾಡಿನಲ್ಲಿ ಕ್ಯಾನ್ಸರ್ ಎಲ್ಲಿತ್ತು ಅಂತಾನು ಡಾಕ್ಟರ್ ಐಡೆಂಟಿಫೈ ಮಾಡಕ್ ಆಗಿಲ್ಲ.
ಹಾ
ಆ, ಯಾಕಂದ್ರೆ ಐಡೆಂಟಿಫೈ ಮಾಡಿದ್ರೆ ನೆಕ್ಸ್ಟ್ ಸ್ಟೇಜ್ ಅವರು ಟ್ರೀಟ್ಮೆಂಟ್ ತಗೊಳಕ್ಕೆ ಸಾಧ್ಯ.
ಹ್ಮ್
ಆದ್ರಿಂದ ರೇಖಿ ಹೀಲಿಂಗ್ ಕೊಟ್ಟು ಹನ್ನೊಂದು ದಿನಕ್ಕೆ ಅವ್ರ ಬಾಡಿನಲ್ಲಿ ಕ್ಯಾನ್ಸರ್ ಎಲ್ಲಿದೆ ಅಂತ ಡಿಟೆಕ್ಟ್ ಆಯ್ತು.
ಓ
ಸಿಕ್ಸ್ ಮಂತ್ಸ್ ಕಂಟಿನ್ಯೂಸ್ ಆಗಿ ಹೀಲ್ ಮಾಡಿದೀನಿ. ಇವತ್ತವರು ಆರಾಮಾಗಿ ಸಿಕ್ಸ್ ಕೀಮೋಥೆರಪಿ ತಗೊಂಡು ಬೆಡ್ ರಿಡನ್ ಆಗಿದ್ದಂತಹ ವ್ಯಕ್ತಿ, ಕ್ಯಾನ್ಸರ್ ಇಂದ ಬೆಡ್ ರಿಡನ್ ಆಗಿದ್ದಂತಹ ವ್ಯಕ್ತಿ ಸಿಕ್ಸ್ ಮಂತ್ಸ್ ಕಂಟಿನ್ಯೂಸ್ ಆಗಿ ಹೀಲಿಂಗ್ ಮಾಡಿರೋದ್ರಿಂದ ಕೀಮೋಥೆರಪಿನೂ ತಗೊಂಡು ಇವತ್ತು ಅವ್ರ ಕೆಲಸ ಅವ್ರು ಮಾಡ್ಕೋತಿದ್ದಾರೆ.
ಓಕೆ ಹಾ
Again he's back to his normal life.
ಓ ಹೋ ಹೋ
Arthritis patients, okay, ಅವರು ಸಹ ಗುಣ ಆಗಿದ್ದಾರೆ.
hmm
ಟ್ವೆಂಟಿ ಒನ್ ಇಯರ್ಸ್ ಇಂದ ಇದ್ದಂತಹ ಬ್ಯಾಕ್ ಪೇನ್, ಡಾಕ್ಟರ್ ಅವ್ರಿಗೆ ನೀವು ಸರ್ಜರಿ ಮಾಡಿಸ್ಕೊಳ್ಳೇಬೇಕು ಅಂತ ಹೇಳಿದ್ರು. She was forty years. ಅವ್ರು ಇಲ್ಲ, ನಾನ್ ಸರ್ಜರಿಗೆ ಹೋಗಲ್ಲ, ಯಾಕಂದ್ರೆ ಒಂದ್ಸಲ ಕತ್ರಿ ಬಿತ್ತು ಅಂದ್ರೆ ನಾನ್ ಮತ್ತೆ ಪ್ರಾಬ್ಲಮ್ ಸಿಗಾಕೋತೀನಿ ಅಂತ ಹೇಳಿ ರೇಕಿಗ್ ಬಂದು ರೇಖಿ ಕಲ್ತು one not eight days practice ಮಾಡಿ ಇವತ್ತಿಗೂ ಅವ್ರಿಗೆ ಅವ್ರು ಕಲ್ತು ತ್ರೀ ಇಯರ್ಸ್ ಮೇಲಾಯ್ತು, ಇವತ್ತಿಗೂ ಬ್ಯಾಕ್ ಪೇನ್ ಮತ್ತೆ ರಿಪೀಟ್ ಆಗಿಲ್ಲ.
ಹ್ಮ್ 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 ಓಕೆ
ಈ ತರ ಮಿರಾಕಲ್ಸ್ ಆಗತ್ತೆ.
ಹ್ಮ್
ಓಕೆ, ನಾವ್ ಹೇಳದ್ವಲ್ಲ, ಎಲ್ಲಿ ಕರ್ಮ ಎಂಡ್ ಆಗುತ್ತೆ ಅಲ್ಲಿ ರೇಖಿ ಸಿಗುತ್ತೆ. ರೇಖಿ ಸಿಕ್ತು ಅಂದ್ರೆ ಸಫರಿಂಗ್ಸ್ ಎಂಡ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ತುಂಬಾ ಜನ ಮೂರ್ ವರ್ಷದ ಹಿಂದೆನೆ ದುಡ್ಡನ್ನ ಪೇ ಮಾಡಿದಾರೆ ಕ್ಲಾಸಿಗೆ ಬರಕ್ಕೆ, ಇವತ್ತಿಗೂ ಕ್ಲಾಸಿಗೆ ಬರಕ್ ಆಗಿಲ್ಲ.
ಹ್ಮ್
ತುಂಬಾ ಜನ ನಿನ್ನೆ ರಾತ್ರಿ ಫೋನ್ ಮಾಡ್ತಾರೆ, ಇವತ್ತು ಕ್ಲಾಸಿಗೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಪವರ್ ಅದು. ಅಂಡ್ ಇದೆಲ್ಲ ನಮ್ಮ ಒಂದು ಪುಣ್ಯ, ನಮ್ಮ ಪಾಸ್ಟ್ ಲೈಫ್ ಪುಣ್ಯಗಳು ಅಂತಾನೆ ಹೇಳ್ಬೋದು. ಈ ಎನರ್ಜಿ ಯಾರಿಗ್ ಸಿಗುತ್ತೆ? ಸುಮ್ನೆ ಸಿಗುವಂತದಲ್ಲ, ನಮ್ಮ ಒಳ್ಳೆ ಕರ್ಮಗಳಿಂದ ಸಿಗುವಂತ ಎನರ್ಜಿ ರೇಖಿ ಎನರ್ಜಿ.
ಹ್ಮ್ ಹ್ಮ್ ಇನ್ನೊಂದಿಷ್ಟು ವರ್ಗ ಇದೆ, ಅವ್ರಿಗೆ ಕಾಯಿಲೆ ಅಂತ ಕಾಣಿಸೋದಿಲ್ಲ, ಏನಿಲ್ಲ, ಮಾನಸಿಕ ಕಾಯಿಲೆಗಳು ಅಂತ ಹೇಳ್ಬೋದಾ ನನಗೆ ಗೊತ್ತಿಲ್ಲ. ಅದು ದೊಡ್ಡವರಿಗಿದೆ, ಮಕ್ಕಳಿಗಿದೆ, ವೃದ್ಧರಿಗಿದೆ, ಎಲ್ರಿಗೂ ಇದೆ. ಅಂಥದ್ದೇನಾದ್ರೂ ಸಮಸ್ಯೆಗಳಿದ್ರೆ?
ಖಂಡಿತ ಆಂಗ್ಸೈಟಿ ಹೇಳ್ತೀವಿ.
ಹಾ
ಪ್ರತಿಯೊಂದಕ್ಕೂ ಪ್ಯಾನಿಕ್ ಅಟ್ಯಾಕ್ಸ್ ಬರೋದು, ಸಣ್ಣ ಸಣ್ಣ ವಿಷಯಕ್ಕೂ ಗಾಬರಿ ಪಡೋದು, ಬೆವರೋದು, ಭಯ ಬೀಳೋದು, ಮನೆಯಿಂದ ಆಚೆ ಹೋಗಕ್ಕೂ ಭಯ ಬೀಳೋ ಅಂತವ್ರು ಜಾಸ್ತಿ ನಮ್ಮ ಕೋವಿಡ್ ಆದ್ಮೇಲಿಂದ ಜಾಸ್ತಿ ಆಗಿರುವಂತದ್ದು.
ಹ್ಮ್ ಹ್ಮ್. ಹ್ಮ್
ನನ್ಗೇನೋ ಆಗ್ಬಿಡತ್ತೆ, ಎಲ್ಲಾದ್ರೂ ಒಂದ್ ಸಾವು ಹೋಗ್ ಬಂದ್ರೆ ಅಯ್ಯೋ ಅವ್ರಂಗ್ ನನ್ಗೂ ಆಗೋಗ್ಬಿಡತ್ತೆ, ಡಿಪ್ರೆಷನ್ಗೆ ಹೋಗುವಂತದ್ದು, ಸೂಸೈಡಲ್ ಟೆಂಡೆನ್ಸೀಸ್ ಆಗುವಂತದ್ದು, ಈ ತರದ್ದು ಸಹ ಈ ಒಂದು ರೇಖಿ ಶಕ್ತಿಯಿಂದ ಖಂಡಿತವಾಗ್ಲೂ ಗುಣ ಆಗುತ್ತೆ.
ಹ್ಮ್
ಜಸ್ಟ್ ಲೆವೆನ್ ಡೇಸ್ ಅಲ್ಲಿ ಆಕೆ ಎರಡು ವರ್ಷದಿಂದ ಮನೆಯಿಂದ ಆಚೆನೆ ಹೋಗಿರ್ಲಿಲ್ಲ, ಭಯ ಬಿದ್ದು ಭಯ ಬಿದ್ದು ಆಫ್ಟರ್ this Covid, Covid ಆದ್ಮೇಲೆ ಎರಡು ವರ್ಷ ಲೆಕ್ಕ ಹಾಕೊಳ್ಳಿ, ಕಂಪ್ಲೀಟ್ ಲೈಫ್ ಸ್ಟೈಲ್ ಎಲ್ಲ ನಿಲ್ಲಾಗೋಗಿದೆ.
ಹ್ಮ್ ಹ್ಮ್
ಮನೇಲಿ ಎಲ್ರೂ ಬೈತಾರೆ, ನೀನೆಲ್ಲೂ ಬರಲ್ಲ, ನೀನೆಲ್ಲೂ ಹೋಗಲ್ಲ, ಯಾರ ಜೊತೆನೂ ಸೇರಲ್ಲ ಅಂತ ಹೇಳಿ. ಸೊ ಫೈನಲಿ ಅವರು ರೇಖಿನ ತಗೊಂಡ್ರು, ಪ್ರಾಕ್ಟೀಸ್ ಮಾಡಿದ್ರು.
ಹ್ಮ್ ಹ್ಮ್ hmm
Fifteenth day, eleven days fourteen days practice ಮಾಡಿದ್ರು. ಹದಿನೈದನೇ ದಿನ ಫೋನ್ ಮಾಡಿ ಹೇಳಿದ್ರು, ಮೇಡಮ್ ಇವತ್ತು ನಾನು ಪಾರ್ಕ್ ಹೋಗಿ ಹತ್ತು ರೌಂಡ್ ಹಾಕೋ ಬಂದೆ, ಇಷ್ಟು ದಿನ ಇದ್ದಂತಹ ಭಯ, ಎರಡು ವರ್ಷದಿಂದ ಇದ್ದಂತಹ ಭಯ ಇವತ್ತು ಒಂಚೂರು ಕಾಣ್ಲಿಲ್ಲ ನನ್ಗೆ.
ಹ್ಮ್ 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 ಓ ಮೋಸ್ಟ್ಲಿ ನಮ್ಮ ಒಳಗಡೆ ನೆಗೆಟಿವ್ ಫಾರ್ಮೇಶನ್ ಆಗಿದ್ದಕ್ಕೋಸ್ಕರ ನಿಮ್ಗೆ ಆ ಟ್ಯಾಬ್ಲೆಟ್ ವರ್ಕ್ ಮಾಡಿಲ್ಲ, ಯಾರು ಏನು ಹೇಳಿದ್ದು ವರ್ಕ್ ಆಗಿಲ್ಲ. ಸೊ ನೀವು ಅದನ್ನ ಮೊದ್ಲನ್ನು ತೊಡೆದು ಹಾಕ್ತೀರಿ ಅಂತ ನನಗನ್ಸುತ್ತೆ.
ಮೈಂಡ್ ಅಲ್ಲಿ ಇರುವಂತಹ ಒಂದು ನೆಗೆಟಿವ್ ಎನರ್ಜೀಸ್ ಅನ್ನ ರಿಮೂವ್ ಮಾಡ್ಬೇಕು ಫಸ್ಟ್.
ಹಾ ಹಾ
ಓಕೆ, ಈಗ ಏನಂದ್ರೆ ಒಂದು ಪಾತ್ರೆನಲ್ಲಿ ಹಳೆ ನೀರಿದೆ, ನೀವ್ ಅದಕ್ಕೆ ಹೊಸ ನೀರ್ ಹಾಕಿದ್ರೆ ಆ ನೀರ್ ಏನಕ್ಕೂ ಯೂಸ್ ಆಗಲ್ಲ.
ಹ್ಮ್ ಹ್ಮ್
ಫಸ್ಟ್ ಹಳೆ ನೀರನ್ನ ಖಾಲಿ ಮಾಡ್ಬೇಕು, ನಂತರ ಹೊಸ ನೀರನ್ನ ಹಾಕಿದ್ರೆ ಡೆಫಿನೆಟ್ ಆಗಿ ಆ ನೀರ್ ನಿಮ್ಗೆ ಯೂಸ್ ಆಗುತ್ತೆ.
ಹ್ಮ್
ಸೇಮ್ ವೇ ಎನರ್ಜಿ, ನಿಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜೀಸ್ ನ ಫಸ್ಟ್ ರಿಮೂವ್ ಮಾಡಿ ನಂತರ ಪಾಸಿಟಿವ್ ಎನರ್ಜಿನ ತುಂಬಿದಾಗ ಆ ಎನರ್ಜಿ ಮುಖಾಂತರ ನಿಮ್ ಲೈಫ್ ಅಲ್ಲಿ ಚೇಂಜಸ್ ಆಗುತ್ತೆ.
ಹ್ಮ್. ಈ ನಮ್ಮ ಇದರಲ್ಲಿ ಅಥವಾ ಹೇಗೆ ಗೊತ್ತಿಲ್ಲ, ನಮ್ಗಿಂತ ಬೇರೆಯವ್ರನ್ನೇ ನಾವು ಜಾಸ್ತಿ ಥಿಂಕ್ ಮಾಡಿ ಆ ಅವ್ರು ಚೆನ್ನಾಗಿದ್ದಾರೆ, ನಮ್ಗೆ ಆಗ್ತಿಲ್ಲ, ಬೀಗರು ಚೆನ್ನಾಗಿದ್ದಾರೆ, ರಿಲೇಷನ್ಸ್ ತುಂಬಾ ಇದೇ ನಡೀತಾ ಇದೆ ಹೆಚ್ಚು. ನಾವು ಆ- ಅದು ಹಾಳಾಗದಂತಾನೆ ಹೇಳ್ಬೇಕು, ಅವ್ರನ್ನ ಕಂಪೇರ್ ಮಾಡ್ಕೊಂಡು ಅಥವಾ ಇವ್ರು ಅವ್ರ ಮೇಲೆ ಮಾಡ್ಕೊಂಡು. ಇದು ನಮ್ಮ ಮೇಲೆ ಇಲ್ಲದ್ದು ಅವ್ರ ಮೇಲೆ ಯಾಕೆ ಹೊರಸ್ತೀವಿ, ಯಾಕೆ ಅಂತ ಹಂಗ್ ಬರುತ್ತೆ?
ಲೈಫ್ ಅಲ್ಲಿ ಯಾರ್ಗ ಅವ್ರದೇ ಆದಂತಹ ಗೋಲ್ ಇರಲ್ಲ, ಅವ್ರ ಆ ಕೆಲ್ಸನ ಮಾಡ್ತಾರೆ.
ಹಾ
ನಾವ್ ಯಾವಾಗ ನಮ್ ಲೈಫಲ್ಲಿ ನಾವ್ ಏನ್ ಇಂಪಾರ್ಟೆನ್ಸ್ ಕೊಡ್ಬೇಕು, ಯಾವ ಗೋಲ್ ಅನ್ನ ನೋಡ್ಬೇಕು ಅನ್ನೋದು ಯಾವಾಗ ಅರ್ಥಕೋತೀವಿ, ಆವಾಗ ನಮ್ ಲೈಫಲ್ಲಿ ನಮ್ಗೆ ಇಂಪಾರ್ಟೆನ್ಸ್ ಸಿಗುತ್ತೆ.
ಹಾ.
ಯಾವತ್ತು ನಾವು ಬೇರೆಯವ್ರ ಮೇಲೆ ಜಿದ್ದನ್ನ ನೋಡ್ತಾ ಜಿದ್ದು ಸಾಧಿಸ್ತಾ ಜೀವನ ಮಾಡ್ತೀವಿ.
ಹಾ.
ನೀವು ಲೈಫ್ ಟೈಮ್ ದುಡಿದ್ರು, ಲೈಫ್ ಟೈಮ್ ಏನೇ ಗಳಿಸಿದ್ರು ಅದು ನಿಮ್ಗೆ ಸಮ ಅನ್ಸಲ್ಲ. ಯಾಕಂದ್ರೆ ಅದು ಒಂದ್ ಸೇಯಿಂಗ್ ಇದೆ, never compare your first chapter tenth chapter to others first chapter ಅಂತ. ನಾವ್ ಎಷ್ಟೋ ಎಕ್ಸ್ಪೀರಿಯನ್ಸ್ ತಗೊಂಡಿದೀವಿ ಲೈಫಲ್ಲಿ, ಎಷ್ಟೋ ಸಾಧನೆಗಳನ್ನ ಮಾಡಿದೀವಿ, ಎಷ್ಟೋ ಚೆನ್ನಾಗಿದೀವಿ. ಆದ್ರೆ ಅವರನ್ನ ನೋಡಿ ನಾನ್ ಯಾಕೆ ಹಾಗಿಲ್ಲ ಅಂತ ಅನ್ಕೊಂಡಾಗ ಡೆಫಿನೆಟ್ಲಿ ನಿಮ್ಮ ಹತ್ರ ಇರುವಂತ ವ್ಯಾಲ್ಯೂ ನೀವು ನೋಡ್ತಾ ಇರಲ್ಲ.
ಹ್ಮ್
ಯಾವಾಗ್ಲೂ ನಮ್ಗೆ ನಾವು ಟಾರ್ಗೆಟ್ ಅಥವಾ ನಮ್ಗೆ ನಾವು ನಮ್ಮ ರೆಕಾರ್ಡ್ಸ್ ಅನ್ನ ಬ್ರೇಕ್ ಮಾಡೋರಾಗಿರ್ಬೇಕು. ಬೇರೆಯವರನ್ನ ಅವ್ರನ್ನ ಅವ್ರು ಹೇಗಿದ್ದಾರೆ, ಅವ್ರ ಜೀವನ ಏನು, ಯಾಕಂದ್ರೆ ಹೊರಗಡೆಯಿಂದ ಮಾತ್ರ ನೀವು ನೋಡ್ತಾ ಇರ್ತೀರಾ ಅವರನ್ನ.
ಹ್ಮ್ ಹ್ಮ್
ಅವರು ಸಹ ಹೊರಗಡೆಯಿಂದ ಆಂತರಿಕವಾಗಿ ಯಾರು ಯಾರನ್ನ ನೋಡ್ತಾ ಇದ್ದಾರೆ, ನಮ್ಮನ್ನ ಮಾತ್ರ ನಾವು ಆಂತರಿಕವಾಗಿ ನೋಡ್ಕೊಳಕ್ ಸಾಧ್ಯ. ಸೊ ನಮ್ಮ ವ್ಯಾಲ್ಯೂಸ್, ನಮ್ಮ ಎಥಿಕ್ಸ್ ಯಾವಾಗ ನಮ್ಗೆ ಇಂಪಾರ್ಟೆನ್ಸ್ ಕೊಡುತ್ತೆ ಅಂದ್ರೆ ನಮ್ಮ ಮೇಲೆ ನಾವು ಗಮನ ಕೊಟ್ಟಾಗ. ಸೆಲ್ಫ್ ಲವ್ ಅಂತಾನು ಹೇಳ್ತೀವಿ.
ಹ್ಮ್
ಈ ಲೋವರ್ ಎಮೋಷನ್ಸ್ ಅಲ್ಲಿ this is the main thing. ಯಾರು ತುಂಬಾ ಡಿಪ್ರೆಷನ್ ಹೋಗ್ತಾರೆ, ಆಂಗ್ಸೈಟಿನಲ್ಲಿ ಇರ್ತಾರೆ, ಅವರಲ್ಲೆಲ್ಲ ಸೆಲ್ಫ್ ಲವ್ ಇರಲ್ಲ. ಅಂದ್ರೆ ಅವ್ರ ಮೇಲೆ ಅವ್ರಿಗೆ ನಂಬಿಕೆ ಇರೋದಿಲ್ಲ, ಅಂತವರೇ ಡಿಪ್ರೆಷನ್ಗೆ ಹೋಗುವಂತದ್ದು.
ಹಾ ಹಾ
ಸೊ ಅವ್ರಿಗೆ ಫಸ್ಟ್ ಗ್ರಾಟಿಟ್ಯೂಡ್ ಅನ್ನ ಹೇಳ್ಕೊಡ್ತೀವಿ. Gratitude is a most beautiful thing in life. Practice ಮಾಡೋದು. ಗ್ರಾಟಿಟ್ಯೂಡ್ ಅಂದ್ರೆ ಏನು? ಕೃತಜ್ಞತೆಗಳನ್ನ ಹೇಳೋದು. ನಮ್ ಜೀವನದಲ್ಲಿ ನಮ್ಗೆ ಏನಿದೆ ಅದಕ್ಕೆ ನಾವ್ ಯಾವಾಗ ಕೃತಜ್ಞತೆನ ಹೇಳ್ತೀವಿ, ಅದಿನ್ನೂ ಡಬಲ್ ಆಗುತ್ತೆ. ನಾವ್ ಎಲ್ಲಿವರೆಗೂ ನಮ್ಮ ಹತ್ರ ಇರೋದಕ್ಕೆ ಕೃತಜ್ಞತೆ ತಿಳಿಸಲ್ಲ, ಈವನ್ ಭಗವಾನ್ ಕೃಷ್ಣನು ಹೇಳಿದಾರೆ, ಎಲ್ಲಿವರೆಗೂ ನಿನ್ನ ಹತ್ರ ಇರೋದಕ್ಕೆ ನೀನು ಕೃತಜ್ಞತೆ ತಿಳಿಸಲ್ಲ, ಆದಷ್ಟು ಬೇಗ ನಿನ್ನಿಂದ ಅದು ದೂರ ಆಗುತ್ತೆ. It may be anything, health ಇರ್ಬೋದು, ಎಮೋಷನ್ಸ್ ಇರ್ಬೋದು, ಮಕ್ಕಳಿರ್ಬೋದು, ಪ್ರತಿ ಒಂದಕ್ಕೂ ನಾವು ಡೈಲಿ ಜಸ್ಟ್ ಒಂದು ಮಾತು ಸರ್, ಅಪ್ಪ ಭಗವಂತ ನನ್ಗೆ ಇಷ್ಟೆಲ್ಲಾ ಕೊಟ್ಟಿದ್ಯಲ್ಲ, ನಿನ್ಗೆ ಧನ್ಯೋಸ್ಮಿ. ಒಂದು ಮಾತು ನಿಮ್ಮ ಡೇನ ಯಾವ ತರ ಚೇಂಜ್ ಮಾಡುತ್ತೆ ನೋಡಿ ಸರ್. ಯಾಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಥೋ ಇದೇ ಜೀವನ ಅನ್ನಕ್ಕೆ, ಅಪ್ಪ ಧನ್ಯವಾದ, ನಾನು ಇವತ್ತು ಬೆಳಗ್ಗೆ ಎದ್ದಿದ್ದೀನಿ. ಎಷ್ಟೋ ಜನ ರಾತ್ರಿ ಮಲಗಿರೋರು ಬೆಳಗ್ಗೆ ಎದ್ದೋಳಲ್ಲ. ನನ್ಗಿವತ್ತು ಏನೇನೆಲ್ಲ ಕೊಟ್ಟಿದ್ಯಾ, I am so grateful for you. ಇದನ್ನ ಗ್ರಾಟಿಟ್ಯೂಡ್ ಜರ್ನಲ್ ಅಂತ ಕರಿತೀವಿ. ಸ್ಪಿರಿಚುವಲ್ ವರ್ಲ್ಡ್ ಅಲ್ಲಿ ಇವತ್ತು ಇದು ನಡೀತಾ ಇದೆ. ರೆಕಾರ್ಡ್ಸ್ ರಿಸರ್ಚ್ಗಳು ಮಾಡ್ತಿದ್ದಾರೆ ಸರ್. ಫಾರ್ಟಿ ಏಯ್ಟ್ ಡೇಸು ಎರಡು ಗ್ರೂಪ್ ಮಾಡ್ತಾರೆ ಕ್ಯಾನ್ಸರ್ ಪೇಷಂಟ್ಸ್ನ sir. Twenty twenty people cancer ಪೇಷಂಟ್ಸ್ನ ಎರಡು ಗ್ರೂಪ್ ಮಾಡ್ತಾರೆ. ಒಬ್ಬರಿಗೆ ಡೈಲಿ ಗ್ರಾಟಿಟ್ಯೂಡ್ ಜರ್ನಲ್ ಅನ್ನ ಬರೆಯಕ್ಕೆ ಹೇಳ್ತಾರೆ ಆ ದೇಹಕ್ಕೆ, ನನ್ನ ಹೆಲ್ತ್ಗೆ I am so grateful, ನನ್ನ ಲೈಫ್ಗೆ ಗ್ರೇಟ್ ಗ್ರೇಟ್ಫುಲ್. ಇನ್ನೊಬ್ರು ಮೆಡಿಸನ್ಸ್ ಅಲ್ಲಿ ಇರ್ತಾರೆ ಅಷ್ಟೇ, ಇವರು ಮೆಡಿಸನ್ಸ್ ವಿತ್ ಗ್ರಾಟಿಟ್ಯೂಡ್ ಜರ್ನಲ್ ಅಲ್ಲಿ ಇರ್ತಾರೆ. ಫಿಫ್ಟಿ ಪರ್ಸೆಂಟ್ ಚೇಂಜಸ್ ಬಂದಿರುತ್ತೆ ಅವ್ರ ಹೆಲ್ತ್ ಅಲ್ಲಿ. So this is the power of gratitude. ನಮ್ಮ ಹತ್ರ ಏನಿದೆ ಅದಕ್ಕೆ ನಾವು ಸದಾ ಗ್ರಾಟಿಟ್ಯೂಡ್ ಅನ್ನು ತಿಳಿಸ್ಬೇಕು. ಆದ್ರಿಂದ ಬೇರೆಯವ್ರ ಹತ್ರ ಏನಿದೆ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಆದ್ರೆ ನಿಮ್ಮ ಹತ್ರ ಇರೋದಕ್ಕೆ ವ್ಯಾಲ್ಯೂ ಅವ್ರು ಕಟ್ಟಲ್ಲ, ನಾವು ಕಟ್ಬೇಕು.
ಪ್ರತಿ ಒಂದಕ್ಕೂ ವ್ಯಾಲ್ಯೂ ಇದೆ. It may ನಿಮ್ಮ ಹತ್ರ ಕಾರ್ ಇಲ್ವಾ, ಬೇಡ, ಬಟ್ you are happy ಅಲ್ವಾ? ಕಾಲಿದೆ, ನಡ್ಕೊಂಡು ಹೋಗ್ಬೋದು. ಎಷ್ಟೋ ಜನಕ್ಕೆ ಕಾಲೇ ಇಲ್ವಲ್ಲ ಅಲ್ವಾ? So be happy and be grateful for each and everything what you have in your life.
Hmm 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 okay, ಬರೀ ಪ್ರಾಬ್ಲಮ್ ಇದ್ದವ್ರು ಮಾತ್ರ ರೇಖಿ ಕಲಿಬೇಕಾ ಅಥವಾ ಇಲ್ದವ್ರು ನಾನು ನಾರ್ಮಲ್ ಆಗಿದ್ದೀನಪ್ಪ ಏನಿಲ್ಲ ರೇಖಿ ಕಲಿಬಹುದಾ? ಅದರಿಂದ ಏನು ಉಪಯೋಗ ಇದೆ?
ಖಂಡಿತ ಕಲಿಬಹುದು. ನೀವು ಎಷ್ಟು ಖುಷಿಯಾಗಿದ್ದೀರಾ ಇವತ್ತು, ನಾಳೆ ಅದಕ್ಕಿಂತ ಹತ್ತು ಪಟ್ಟು ಖುಷಿಯಾಗಿರ್ತೀರಾ ರೇಖಿ ಪ್ರಾಕ್ಟೀಸ್ ಮಾಡೋದ್ರಿಂದ.
ಓಕೆ.
ನಿಮ್ಮಲ್ಲಿ ಸಮಾಜ ಸೇವೆ ಭಾವನೆ ಇದೆಯಾ? ಡೆಫಿನೆಟ್ಲಿ ಮಾಡಿ.
ಹ್ಮ್
ನಾವು ಬೇರೆಯವ್ರಿಗೆ ಎಷ್ಟು ಹೀಲ್ ಮಾಡ್ತೀವಿ, ನಾವು ಅಷ್ಟು ಚೆನ್ನಾಗಿರ್ತೀವಿ.
ಹ್ಮ್.
ನಮ್ಮಲ್ಲಿ ಆಕ್ವಾಪ್ರೆಷರ್ ಥೆರಪಿಸ್ಟ್ಗಳು ರೇಖಿನ ಕಲ್ತಿದ್ದಾರೆ. ವೆಟರ್ನಿಟಿ ಡಾಕ್ಟರ್ಸ್, ವೆಟರ್ನಿಟಿ ಡಾಕ್ಟರ್ ಏನಕ್ಕೆ ಬಂದ್ರು ಸರ್? ಮೂಕ ಪ್ರಾಣಿಗಳಿಗೆ ಚಿಕಿತ್ಸೆ ಮಾಡ್ತಾರೆ. ಪಾಪ ಅವು ನಮ್ಮ ಹತ್ರ ಏನು ಹೇಳ್ಕೊಳಕ್ ಆಗಲ್ಲ, ನಾನು ಅವನು ಗುಣ ಮಾಡ್ತೀನಿ ಅಂತ ಹೇಳಿ ರೇಖಿ ಕಲ್ತ್ರು. ಆಯುರ್ವೇದಿಕ್ ಡಾಕ್ಟರ್ಸ್ ಅವ್ರ ಹತ್ರ ಆಲ್ರೆಡಿ ಆಯುರ್ವೇದಿಕ್ ಡಾಕ್ಟರ್ ಸರ್ಟಿಫಿಕೇಟ್ ಇದೆ, ಏನಕ್ಕೆ ರೇಖಿ ಕಲ್ತ್ರು? ಇನ್ನೂ ಜನಕ್ಕೆ ಸಹಾಯ ಆಗ್ಲಿ ಅಂತ ಹೇಳಿ ರೇಖಿ ಕಲ್ತ್ರು. ನಿಮ್ಮ ಹತ್ರ ಕೊಡಕ್ಕೆ ಎಷ್ಟಿರುತ್ತೋ ಭಗವಂತನ ಹತ್ರ ನಿಮಗ್ ಕೊಡಕ್ ಅಷ್ಟೇ ಇರುತ್ತೆ. ನಾವ್ ಎಲ್ಲಿವರೆಗೂ ರಿಸರ್ವ್ ಆಗ್ತೀವೋ ನಮ್ಮ ಹತ್ರ ಬರೋದು ಅಷ್ಟೇ ರಿಸರ್ವ್ ಆಗುತ್ತೆ ಸರ್. ನಾವ್ ಎಷ್ಟು ಓಪನ್ ಆಗಿ ಕೊಡ್ತೀವಲ್ಲ, ನಾವು ಅಷ್ಟೇ ಓಪನ್ ಆಗಿ ರಿಸೀವ್ ಮಾಡ್ಕೋತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ನಿಮ್ಗೆ ಏನೋ ತೊಂದ್ರೆ ಇಲ್ಲ ಆದ್ರೂ ನಾನ್ ರೇಖಿ ಕಲಿತೀನಿ ಅಂದ್ರೆ we are so grateful to teach you.
Okay, ಆಯ್ತು, ಕಲ್ತಾಯ್ತು, ನಾನು ಇನ್ನೊಬ್ಬರಿಗೆ ಅದನ್ನ ಕಲಿಸ್ತೀನಿ ಅಂದ್ರೆ ಅವಕಾಶಗಳಿದೆಯಾ?
Problem ಮಾತ್ರ ಅಲ್ಲ. ಇಲ್ಲ ಸರ್, ಅದಕ್ಕೆ ನೀವು ಮಾಸ್ಟರ್ಸ್ ಮಾಡ್ಬೇಕಾಗತ್ತೆ. ನಾನು ಹೇಳಿದ್ನಲ್ಲ, ಮೂರ್ ಲೆವೆಲ್, ನಾಲ್ಕ್ ಲೆವೆಲ್ ಇರುತ್ತೆ, ಮೂರ್ ಲೆವೆಲ್ ನಾವು ಹೇಳ್ಕೊಡ್ತೀವಿ. ಫೋರ್ತ್ ಲೆವೆಲ್ ಬಂದು ನಮ್ ಹಾಗೆ ನೀವು ಟೀಚಿಂಗ್ಸ್ ಅನ್ನ ಮಾಡೋದು. ಅದಕ್ಕೆ ಅಟ್ಲೀಸ್ಟ್ ನಿಮ್ಗೆ ತ್ರೀ ಇಯರ್ಸ್ ಆದ್ರೂ ಎಕ್ಸ್ಪೀರಿಯನ್ಸ್ ಬೇಕಾಗತ್ತೆ. ಯಾಕಂದ್ರೆ ರೇಖಿ ಅನ್ನೋದು ನೀವು ಬುಕ್ ಪಾಠ ಮಾಡ್ದಂಗಲ್ಲ, ಇದು ನಿಮ್ಮ ಓನ್ ಎಕ್ಸ್ಪೀರಿಯನ್ಸ್ ಇಂದ ನೀವು ಒಬ್ರಿಗೆ ಹೇಳ್ಕೊಡ್ಬೇಕಾಗಿರುವಂತದ್ದು. ಹೀಲಿಂಗ್ ಮಾಡಕ್ಕೂ ಅಷ್ಟೇ ಅಟ್ಲೀಸ್ಟ್ ನೀವು ಸಿಕ್ಸ್ ಮಂತ್ಸ್ ಟೈಮ್ ತಗೋಬೇಕು. ನಮ್ಮಲ್ಲಿ ಈವನ್ ಸರ್ಟಿಫಿಕೇಟ್ಸ್ ಕೊಡ್ತೀವಿ, ಪಾರ್ಟಿಸಿಪೇಷನ್ ಮತ್ತೆ ಕಂಪ್ಲೀಷನ್ ಸರ್ಟಿಫಿಕೇಟ್ ಅಂತ. ಅದರಿಂದ ನೀವು ಡೆಫಿನೆಟ್ ಆಗಿ ಈ ಒಂದು ಶಕ್ತಿನ, ಈ ಒಂದು ಎನರ್ಜಿನ ಬೇರೆಯವ್ರಿಗೂ ಕೊಡಕ್ಕೂ ನೀವು ಮಾಡ್ಕೋಬಹುದು.
ಹ್ಮ್ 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 ಈಗ ಕಾಮನ್ ಆಗಿ ಕೇಳ್ತಾ ಇರ್ತೇವೆ, ಕ್ರಿಸ್ಟಲ್ ಅಂತ ಕೇಳ್ತೀವಿ, ಆಮೇಲೆ ಪಿರಮಿಡ್ ಅಂತ ಕೇಳಿದೀವಿ. ನೀವು ಫಸ್ಟ್ ಎಪಿಸೋಡ್ ಅಲ್ಲಿ ಅದನ್ನ ವಿವರ ಮಾಡಿದಿರಿ. ಸೊ ಅದಕ್ಕೆ ಮ- ಏನಾದ್ರೂ ಡಿಫ್ರೆನ್ಸ್ ಗಳಿದೆಯಾ ಈಗ ನೀವು ಇದನ್ನ ಮಾಡೋದಕ್ಕೆ ಇದಕ್ಕೆ?
ಹೌದು ಸರ್, ಖಂಡಿತ. ರೇಖಿನಲ್ಲಿ ನಾವು ಟೀಚ್ ಮಾಡುವಂತದ್ದು pyramid healing, pyramid shielding, wishes box healing ಅಂತ ಹೇಳ್ತೀವಿ. ಪಿರಮಿಡ್ ಮುಖಾಂತರ, ಪಿರಮಿಡ್ ಎಷ್ಟು ಶಕ್ತಿಯುತ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಓನ್ಲಿ ಪಿರಮಿಡ್ ಮೆಡಿಟೇಷನ್ ಮಾಡೋರು ತುಂಬಾ ಜನ ಇದ್ದಾರೆ. ರೇಖಿ ಮುಖಾಂತರ ನೀವು ಪಿರಮಿಡ್ ಮೆಡಿಟೇಷನ್ ಮಾಡಿದ್ರೆ ತುಂಬಾ ಎನರ್ಜೈಸಿಂಗ್ ಆಗಿರುತ್ತೆ. ನಿಮ್ಗಲ್ಲಿ ಏನ್ ಟೆನ್ ಪರ್ಸೆಂಟ್ ಎನರ್ಜಿ ಸಿಗ್ತಿದ್ಯೋ, ರೇಖಿ ಮುಖಾಂತರ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಎನರ್ಜಿ ಸಿಗುತ್ತೆ. ನಂತರ ಪಿರಮಿಡ್ ಶೀಲ್ಡಿಂಗ್, ನಾವ್ ಹೇಳದ್ವಲ್ಲ, ಬೇರೆಯವ್ರ ಕರ್ಮ ನಮಗ್ ಬಂದ್ಬಿಡತ್ತೆ, ನಾವ್ ಅವ್ರಿಗೆ ಹೀಲ್ ಮಾಡಿದ್ರೆ ಅಂತ ತುಂಬಾ ಜನ ಯೋಚನೆ ಮಾಡ್ತಾರೆ. ಆವಾಗ ಈ ಒಂದು ಶೀಲ್ಡಿಂಗ್ ಅಂದ್ರೆ ನಮ್ಗೊಂದು ಪ್ರೊಟೆಕ್ಷನ್ ಅಂತ ಹಾಕೊಳ್ಳುವಂಥದ್ದು. ನಾವು ಬೇರೆಯವ್ರಿಗೆ ಗುಣ ಮಾಡಿದ್ರು ನಮ್ಗೆ ಯಾವ್ದೇ ತರ ನೆಗೆಟಿವ್ಸ್ ನಮಗ್ ತಾಗ್ಬಾರ್ದು ಅಂತ ಹೇಳಿ ಪಿರಮಿಡ್ ಶೀಲ್ಡಿಂಗ್. ಈ ಪಿರಮಿಡ್ ಶೀಲ್ಡಿಂಗ್ ಅನ್ನ ನಿಮ್ಮ ಮನೆ, ನಿಮ್ಮ ಜಾಗಗಳು, ನಿಮ್ಮ ಡಾಕ್ಯುಮೆಂಟೇಶನ್, ನಿಮ್ಮ ಆಫೀಸ್ ಇದಕ್ಕೆಲ್ಲ ಹಾಕಿದಾಗ ಅಲ್ಲಿ ಯಾವುದೇ ತರ ಪ್ರಾಬ್ಲಮ್ಸ್ ಆಗಲ್ಲ. ಈವನ್ ಒಂದು ಬೈಕ್ ಆಕ್ಸಿಡೆಂಟ್ ಆಗ್ಬೇಕಂತಿದ್ರು ಅದು ಜಸ್ಟ್ ಒಂದು ಸ್ಕ್ರಾಚ್ ಅಲ್ಲಿ ಉಳ್ಕೊಳ್ಳುತ್ತೆ.
ಅಷ್ಟು ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ ಈ ಪಿರಮಿಡ್ ಶೀಲ್ಡಿಂಗ್. ಮತ್ತೆ ಬಂದು ಕ್ರಿಸ್ಟಲ್, ನಾವ್ ಹೇಳಿದ್ವಲ್ಲ, this is called crystal.
ಹ್ಮ್ ಹ್ಮ್
ಈ ತರ ತುಂಬಾ ವೆರೈಟೀಸ್ ಸಿಗುತ್ತೆ ನಿಮ್ಗೆ. ಕ್ರಿಸ್ಟಲ್ ಇದೊಂದು ಪಾರ್ಟ್ ಅಷ್ಟೇನೆ ಇದು.
ಹ್ಮ್
ಇದರಲ್ಲಿ ನಿಮ್ಗೆ ಸರ್ಕಲ್ ಅಲ್ಲಿ ಸಿಗುತ್ತೆ, ಸ್ಕ್ವೇರ್ ಅಲ್ಲಿ ಸಿಗುತ್ತೆ, ಹಾರ್ಟ್ ಶೇಪ್ ಅಲ್ಲಿ ಸಿಗುತ್ತೆ, ಪಿರಮಿಡ್ ಅಲ್ಲಿ ಸಿಗುತ್ತೆ. ಇದನ್ನ ನಾವು ಕ್ರಿಸ್ಟಲ್ ಹೀಲಿಂಗ್ ಅಂತ ಹೇಳ್ಕೊಡ್ತೀವಿ.
ಹ್ಮ್
ನಾವು ನಮ್ಮ ಸೆಷನ್ಸ್ ಬರ್ಬೇಕಾದ್ರೆ ಅವ್ರ ಲೈಫ್ ಅಲ್ಲಿ ಒಂದು ದೊಡ್ಡ ಪ್ರಾಬ್ಲಮ್ ಅನ್ನ ಬರ್ಕೊ ಬರಕ್ ಹೇಳ್ತೀವಿ. ಒಂದು ದೊಡ್ಡ ಗೋಲ್ ಅಂದ್ರೆ ಆ ಪ್ರಾಬ್ಲಮ್ ಇಂದ ಆಚೆ ಬಂದ್ರೆ ನನ್ನ ಲೈಫ್ ಸೆಟಲ್ ಅಂತ ಇದ್ರೆ, ಈ ಒಂದು ವಿಶ್ ನಂದು ಮುಗ್ದೋದ್ರೆ, ಇದೊಂದು ಗೋಲ್ ನಾನು ಅಚೀವ್ ಮಾಡ್ಬಿಟ್ರೆ ನನ್ನ ಲೈಫ್ ಸೆಟ್ಲ್ ಅಂತ ಇದ್ರೆ, ಅವೆರಡನ್ನು ಬರ್ಕೊ ಬರಕ್ ಹೇಳ್ತೀವಿ.
ಹ್ಮ್ ಹ್ಮ್
This is called ಅಂತಃಕರಣ ಗ್ರಿಡ್ ಅಂತ.
ಹ್ಮ್ ಹ್ಮ್
ನಮ್ಮ ಶ್ರೀ ಚಕ್ರಕ್ಕೆ ಎಷ್ಟು ಪವರ್ ಇರುತ್ತೋ ಈ ಒಂದು ಗ್ರಿಡ್ಗೆ ಅಷ್ಟೇ ಪವರ್ ಇರುತ್ತೆ. ಇದ್ರಲ್ಲಿ ನಮ್ಮ ವಿಶಸ್ ಅನ್ನ ಯಾವ ತರ ಹೀಲ್ ಮಾಡ್ಬೋದು ಅನ್ನೋದನ್ನ ನಾವು ಹೇಳ್ಕೊಡ್ತೀವಿ. ಇದು ಕ್ರಿಸ್ಟಲ್, ಇದು ಗ್ರಿಡ್, ಮಧ್ಯದಲ್ಲಿ ಅವ್ರದೊಂದು ವಿಶಸ್ ಚೀಟಿನ ಬರ್ದಿಟ್ಟು ಫಾರ್ಟಿ ಏಟ್ ಡೇಸ್ ನೀವು ಹೇಗ್ ಅದಕ್ಕೆ ಹೀಲಿಂಗ್ ಮಾಡ್ಬೋದು ಅನ್ನೋದನ್ನ ಹೇಳ್ಕೊಡ್ತೀವಿ. ಇದರಿಂದ ಅವರ ಯಾವುದೇ ತರ ವಿಶಸ್ ಇದ್ರೂ ಡೆಫಿನೆಟ್ ಆಗಿ ಮ್ಯಾನಿಫೆಸ್ಟೇಷನ್ ಆಗೇ ಆಗುತ್ತೆ.
Okay. ಓಹೋ
So this is the power of Reiki with crystal healing.
ಹ್ಮ್ ಓ, ನನ್ಗೆ ದೊಡ್ಡ ವಿಸ್ತಾರ ಇದೆ ಮೇಡಮ್. ನಾನು ಬಹಳ ಸರಳ ಅಂತ ಆಳ ಇದೆ, ಅಗಲ ಇದೆ.
ಇದು ಆಳ ಇದೆ ಸರ್, ಆಳ. ಅದನ್ನೇ ಹೇಳಿದ್ದು, ನಾವ್ ಇವತ್ತಿಗೂ ಕಲ್ ಹನ್ನೆರಡು ವರ್ಷದಿಂದ ಕಲ್ತಿರೋದು, ಇವತ್ತಿಗೂ ಕಲಿತಿದೀವಿ, ಲೈಫ್ ಟೈಮ್ ಕಲಿತಾನೆ ಇರ್ತೀವಿ. ಇದ್ರಲ್ಲಿ ನಿನ್ನೆ ಒಬ್ರಿಗೆ ತರ ಒಂಥರ ಹೀಲ್ ಮಾಡಿದ್ರೆ ಇವತ್ತು ಇನ್ನೊಬ್ರಿಗೆ ಇನ್ನೊಂದ್ ತರ ಹೀಲ್ ಮಾಡ್ತೀವಿ.
ಹ್ಮ್.
ನಾವು ಕಲಿತಾನೆ ಇರ್ತೀವಿ. It's not like it's same as doctors ಅಂತ ಹೇಳ್ಬೋದು. ಅವರು ಯಾವತ್ತೂ ನಾನು ಮಾಡಿದೀನಿ ಅಂತ ಹೇಳಲ್ಲ, ಯಾವತ್ತೂ ಅವ್ರು ಹೇಳ್ತಾರೆ I am practising ಅಂತ.
ಹಾ.
ಸೇಮ್ ಆಸ್ ಲಾಯರ್ಸ್, ಅವ್ರು ಯಾವತ್ತೂ ಹೇಳ್ತಾರೆ I am practising ಅಂತ. Same thing do with this Reiki. ನಾವು ಲೈಫ್ ಟೈಮ್ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ನೀವು ಅಷ್ಟೇ ಚೆನ್ನಾಗಿ ಅಭಿವೃದ್ಧಿನೂ ಆಗ್ತೀರಾ, ಅಷ್ಟೇ ಚೆನ್ನಾಗಿ ಅದನ್ನ ಕಲಿತಾನೂ ಇರ್ತೀರಾ, ಅಷ್ಟೇ ಚೆನ್ನಾಗಿ ಆರೋಗ್ಯವಾಗಿ ನೆಮ್ಮದಿಯಾಗಿ ಖುಷಿಯಾಗುನು ಇರ್ತೀರಾ.
ಹ್ಮ್ ನನಗೀಗ ಅನಿಸ್ತಾ ಇದೆ, ಮೋಸ್ಟ್ಲಿ ನಮ್ಮ ವೀಕ್ಷಕರಿಗೆ ಇಷ್ಟು ಸಾಲದು ಅಂತ ಅನ್ಸುತ್ತೆ. ಮುಂದಿನ ದಿನಗಳಲ್ಲಿ ನೇರವಾಗಿ ನಿಮ್ ಕ್ಲಾಸ್ ಏನ್ ನಡೆಯುತ್ತೋ ಲೈವ್ ಆಗಿ ಅದನ್ನ ತೋರ್ಸೋಣ ಅಂತ. ಆಮೇಲೆ ನಿಮ್ಮಿಂದ ಏನು ಉಪಯೋಗ ಪಡೆದಿದ್ದಾರೋ ಅವ್ರನ್ನೊಂದಿಷ್ಟು ಮಾತಾಡ್ಸೋ ಕೆಲಸಗಳಾಗ್ಲಿ, ಆ ಯಾಕಂದ್ರೆ ನನಗೂ ಬಹಳ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು.
ಖಂಡಿತ ಖಂಡಿತ ಸರ್.
ಯಾವಾಗ್ಲೂ ನಾವು ಏನ್ ಅನ್ಕೊಂಡಿರ್ತೀವಿ ಅಂದ್ರೆ, ಆ ಯಾವಾಗ್ಲೂ ಅದೊಂದು ನನ್ನ ಹಣೆ ಬರ ಚೆನ್ನಾಗಿಲ್ಲ, ನನ್ನ ಟೈಮ್ ಬ್ಯಾಡ್ ಇದೆ, ನಾ ಏನು ಮಾಡಕ್ಕಾಗಲ್ಲ, ನಾನು ಹುಟ್ಟಿದ್ರೆ ದರಿದ್ರ, ನಾನು ಇಂಥ ಮನೆಗೆ ಹುಟ್ಟುಬಿಟ್ಟೆ, ನಾನು ಇಂಥ ಅಪ್ಪ ಅಮ್ಮಂಗ್ ಹುಟ್ಟುಬಿಟ್ಟೆ, ಈ ತರದ ಪ್ರಶ್ನೆಗಳಲ್ಲೇ ನಮ್ಗೆ ನಾವು ಏನೋ ಅನ್ಕೊಂಡು ಇದನ್ನ ಮಾಡ್ಬಿಡ್ತೀವಿ.
ಹಾ ಹೌದು ಹೌದು. ಇದು ಇನ್ನೂ ಆಳ ಹೋಗುತ್ತೆ ಸರ್. ನಾನು ಒಂದೇ ಮಾತು ಹೇಳ್ತೀನಿ, ಇದು ಇನ್ನು ಹೇಗ್ ಆಳ ಹೋಗುತ್ತೆ ಅಂತ.
ಹಾ ಹಾ
ನಾನು ಯಾವತ್ತೂ ಒಬ್ರಿಗೆ ಹೇಳೋದು, ನೆವರ್ ಬ್ಲೇಮ್ your parents.
ಹಾ
ಯಾಕಂದ್ರೆ ಒಂದು ಸೋಲು ಭೂಮಿಗೆ ಬರ್ತಿದೆ ಅಂದ್ರೆ ಆ ಸೋಲು ತಂದೆ ತಾಯಿನ ಚೂಸ್ ಮಾಡ್ಕೊಂಡ್ ಬರುತ್ತೆ ಸರ್.
ಹ್ಮ್ ಹ್ಮ್
ಆದ್ರಿಂದ ನಾನು ಎಲ್ರಿಗೂ ಹೇಳೋದು, ಯಾರೇ ಒಂದ್ ಮಗು ತನ್ನ ಪೇರೆಂಟ್ಸ್ ಅನ್ನ ಬ್ಲೇಮ್ ಮಾಡ್ತಿದ್ರೆ ಯಾವತ್ತು ಪೇರೆಂಟ್ಸ್ ಅನ್ನ ಬ್ಲೇಮ್ ಮಾಡ್ಬೇಡಿ. ಯಾಕಂದ್ರೆ ನೀವು ಅವರನ್ನ ಚೂಸ್ ಮಾಡ್ಕೊಂಡ್ ಬಂದಿದ್ದೀರಾ.
ಹ್ಮ್
ನೀವ್ ಇಲ್ಲಿ ಬಂದ್ಬಿಟ್ಟು ಅವರನ್ನ ಬ್ಲೇಮ್ ಮಾಡಿದ್ರೆ that is not their fault.
ಹ್ಮ್
ನನ್ಗಿಂತ ತಂದೆ ತಾಯಿ ಬೇಕು ಅಂತ ನಾವ್ ಹುಡ್ಕೊಂಡ್ ಬಂದಿರ್ತೀವಿ. ಅವ್ರು ತಪ್ಪು ಮಾಡ್ತಿದಾರೆ ಅಂದಾಗ ಅದು ಅವ್ರ ತಪ್ಪಾಗಿರಲ್ಲ. ಯಾಕಂದ್ರೆ ಅದು ಸೋಲ್ ಕಾಂಟ್ರಾಕ್ಟ್ ಅಂತಿರತ್ತೆ. ನಾನ್ ಇಂತಿಂತದೇ ಅನ್ಭವಿಸ್ಬೇಕು ಲೈಫಲ್ಲಿ ಅಂತ ಬಂದಿರುತ್ತೆ.
ಹ್ಮ್
ನೀವ್ ಹೇಳಿದಾಗ ಇದು ಇನ್ನೂ ಆಳವಾಗಿ ಹೋಗುತ್ತೆ, ಇದೇ ಬೇರೆ ಟಾಪಿಕ್ ಆಗೋಗುತ್ತೆ.
<laughs> ಇಲ್ಲ, ಎಲ್ಲವನ್ನೂ ಮಾತಾಡ್ಸೋಣ, ಬಹಳ ಖುಷಿ ಆಯ್ತು. ಈಗ ಒಂದ್ ಕೊನೆ ಇದಕ್ ಬಂದ್ಬೇಡ, ಒಂದ್ ವೇಳೆ ಸೇರೋದಾದ್ರೆ ಯಾವಾಗ್ನಿಂದ ಶುರು ಆಗುತ್ತೆ ಮತ್ತು ಅದು ಫೀ ಸ್ಟ್ರಕ್ಚರ್ ಏನಾದ್ರೂ ಇದೆಯಾ ಇದಕ್ಕೆ, ಹೇಗೆ ಅಂತ?
ಆ ಯಾಕಂದ್ರೆ ಫೀಸ್ ಸ್ಟ್ರಕ್ಚರ್ಸ್ ನಾವು ಮಾಡುವಂತಹ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ನಾವು ಹೋಟೆಲ್ಸ್ ಅಲ್ಲಿ ಮಾಡ್ತೀವಿ, ಆಫ್ಟರ್ನೂನ್ ಫುಡ್ ಇರುತ್ತೆ, ಮತ್ತೆ ನಾವು ಮೆಟೀರಿಯಲ್ಸ್ ಕೊಡ್ತೀವಿ, ರೇಖಿ ಬುಕ್ ಕೊಡ್ತೀವಿ, ವಿಶಸ್ ಹೀಲಿಂಗ್ ಪಿರಮಿಡ್ ತೋರಿಸಿದ್ದೆ ಅದ್ ಕೊಡ್ತೀವಿ, ಮತ್ತೆ ಈ ತರ ಅಂತಃಕರಣ grid, twenty four points healing chart ಇದೆಲ್ಲಾನು ಕೊಡ್ತೀವಿ. ಓಕೆ, ಸೊ ಇದೆಲ್ಲಾನು ಕೊಟ್ಟಾಗ ಅವ್ರಿಗೆ ಇನ್ನು ಮೆಡಿಟೇಷನ್ ಮ್ಯಾಟ್ ಇದೆಲ್ಲಾನು ಕೊಡ್ತೀವಿ. ನಿಮ್ಮ ಹತ್ರ ನಂಬರ್ ಅಂದ್ರೆ ನೀವು ಏನ್ ಡಿಸ್ಪ್ಲೇ ಮಾಡ್ತೀರಾ ಆ ನಂಬರ್ ಕಾಲ್ ಮಾಡಿದಾಗ ಡೆಫಿನೆಟ್ ಆಗಿ ಅವ್ರಿಗೆ ಎಲ್ಲಾ ತರದ್ರಲ್ಲೂ ಇನ್ಫಾರ್ಮೇಶನ್ ಕೊಟ್ಟು ಆ ಯಾವ ಬ್ಯಾಚಸ್ ಇರುತ್ತೆ, ಎಲ್ಲಿರುತ್ತೆ ಎಲ್ಲ ಇನ್ಫಾರ್ಮೇಶನ್ ಕೊಡ್ತೀವಿ.
ಹ್ಮ್
ಇವನ್ ಫೀಸ್ ಸ್ಟ್ರಕ್ಚರು ಅಲ್ಲೇ ಹೇಳ್ತೀವಿ. ಯಾಕಂದ್ರೆ it depends upon places, ನಾವ್ ಯಾವ ಹೋಟೆಲ್ ಅಲ್ಲಿ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಅವ್ರಿಗೆ ಹೇಳಿದಾಗ ರಿಜಿಸ್ಟ್ರೇಷನ್ ಟೈಮ್ ಇರುತ್ತೆ, ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅವರು ಕ್ಲಾಸಸ್ಗೆ ಜಾಯಿನ್ ಆಗ್ಬೋದು.
ಒಂದ್ ಅಂದಾಜು ಹೇಳ್ಬೋದಾ ಎಷ್ಟರಿಂದ ಶುರು ಆಗುತ್ತೆ ಆ ಥರದ್ದು ಏನಾದ್ರು?
ಆ ಸರ್ ಕಾಲ್ ಮಾಡಿದಾಗ ನಮ್ಗೆ ಡೆಫಿನೆಟ್ ಆಗಿ ಹೇಳ್ಬೋದು. ಯಾಕಂದ್ರೆ ನಾವು ಮೂರ್ ಸಾವಿರಕ್ಕೂ ಮಾಡಿದೀವಿ, ಓಕೆ ಟೆನ್ ತೌಸಂಡ್ಗೂ ಮಾಡಿದೀವಿ.
ಹ್ಮ್
ಡಿಪೆಂಡ್ಸ್ ಅಪಾನ್ ಪ್ಲೇಸು ಮತ್ತೆ ಮೇನ್ ಆಗಿ ಅದ್ರ ಮೇಲೆ ಇರುತ್ತೆ. ಇವನ್ ಆನ್ಲೈನು ಇದೆ, ಆಫ್ಲೈನು ಇದೆ. ಆನ್ಲೈನ್ ಯಾರಿಗೆ ಅಂದ್ರೆ ನನ್ಗೆ ಬರಕ್ಕೆ ಆಗಲ್ಲ, ನಾನ್ ಬೆಡ್ ರಿಡನ್ ಇದೀನಿ, ಇಲ್ಲ ನನ್ಗೆ ತುಂಬಾ ಸಣ್ಣ ಮಕ್ಳಿದಾರೆ, ನಾನ್ ಮನೆ ಬಿಟ್ಟು ಬರಕ್ಕಾಗಲ್ಲ ಅನ್ನೋರ್ಗೆ ಆನ್ಲೈನ್ ಪ್ರಿಫರ್ ಮಾಡ್ತೀವಿ.
ಹ್ಮ್
ಆದಷ್ಟು ನೈಂಟಿ ನೈನ್ ಪರ್ಸೆಂಟ್ ಪ್ರಿಫರ್ ಮಾಡೋದು ಆಫ್ಲೈನ್.
ಹ್ಮ್
ಆಫ್ಲೈನ್ ಅಂದ್ರೆ ಇಲ್ಲಿ ಬಂದು ಗ್ರೂಪ್ ಅಲ್ಲಿ ಕಲಿಯುವಂಥದ್ದು. ಯಾಕಂದ್ರೆ ಅದೇ ನಿಮ್ಗೆ ಸಪರೇಟ್ ಎನರ್ಜಿ ಇರುತ್ತೆ. ಟಚ್ ದೀಕ್ಷೆ ಅಂತ ಏನ್ ಹೇಳಿದ್ವಿ, ಟಚ್ ದೀಕ್ಷೆ ಇರುತ್ತೆ, ಮತ್ತೆ ಗ್ರೂಪ್ ಅಲ್ಲಿ ಕಲಿತೀರಾ, ಫೇಸ್ ಟು ಫೇಸ್ ಹೀಲಿಂಗು, ಬೇರೆಯವ್ರಿಗೆ ಹೀಲಿಂಗ್ ಮಾಡೋದು, ನಿಮಗ್ ನೀವು ಹೀಲಿಂಗ್ ಮಾಡ್ಕೊಳ್ಳೋದು ಎಲ್ಲಾನು ಪ್ರಾಕ್ಟಿಕಲ್ ಆಗಿ ತೋರಿಸ್ತೀವಿ ಅಲ್ಲಿ.
ಹ್ಮ್ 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 ಹ್ಮ್
So two days session, it's not only Reiki program ಅಂತ, ಲೈಫ್ ಟ್ರಾನ್ಸ್ಫಾರ್ಮೇಶನ್ ಸೆಷನ್ ಆಗಿರುತ್ತೆ ಸರ್.
ಹ್ಮ್ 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 ಹ್ಮ್
ನೀವು ಬರೀ ಬಂದು ಕೂತು ನಾನ್ ರೇಖಿ ಮಾಡ್ಕೊಬಿಡ್ತೀನಿ, ನೋ, it's not like. ಅವ್ರ ಲೈಫ್ ಅಲ್ಲಿಂದ ಆಚೆ ಚೇಂಜ್ ಆಗುತ್ತೆ, ಡೆಫಿನೆಟ್ ಆಗಿ ಚೇಂಜ್ ಆಗಿದೆ. ಆರ್ ಸಾವಿರ ಜನ ಪ್ಲಸ್ ನಮ್ಮಲ್ಲಿ ಕಲ್ತಿದ್ದಾರೆ, ಇವತ್ತಿಗೂ ಜನ ಬರ್ತಾರೆ, ರಿಪಿಟೇಷನ್ ಅಲ್ಲೂ ಬರ್ತಾರೆ.
ಹ್ಮ್
ಸೊ ಅಷ್ಟು ಎನರ್ಜಿನ ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ಡೆಫಿನೆಟ್ ಆಗಿ ಆ ರೇಖಿ ಎನರ್ಜಿಯಿಂದ ಜನ ಕಲ್ತು ಅವರ ಪ್ರಾಬ್ಲಮ್ಸ್ ಇಂದ ಆಚೆ ಬರೋದು ನಮ್ಗೆ ಬೇಕಾಗಿರುವಂತದ್ದು.
ಓಕೆ.
ಅದಕ್ಕೋಸ್ಕರ ನಾವು ಪ್ರತಿಯೊಬ್ಬರಿಗೂ ಎನರ್ಜಿ ತಲುಪ್ಲಿ ಅನ್ನೋದು ನಮ್ಮ ಒಂದು ಗುರಿ ಆಗಿರುವಂತದ್ದು.
ಆಗ್ಲಿ ಮೇಡಮ್, ಮುಂದುವರಿಲಿ. ಆ, Badukina Butthi ನಿಮ್ ಜೊತೆಗಿರುತ್ತೆ. ಮುಂದಿನ ಎಪಿಸೋಡ್ ನಾನು ಕುತೂಹಲದಿಂದ ಕಾಯ್ತಾ ಇರ್ತೀನಿ. ಲೈವ್ ಎಪಿಸೋಡ್ ತೋರ್ಸೋಣ, ಆ, ನಮ್ ಜನಕ್ಕೆ ಅದ್ರ ನೇರವಾದ ದರ್ಶನ ಆಗ್ಲಿ.
ಖಂಡಿತ ಸರ್,
ಇನ್ನ ಉಳಿದಿದ್ದೇನಿದೆ ನಿಮ್ಮ ಹೇಳದ್ನಲ್ಲ ಮೊದ್ಲೇ, ಅವ್ರೊಂದಿಷ್ಟು ಆರಾಮಾದವ್ರನ್ನ, ಒಂದಿಷ್ಟು ಉತ್ಸಾಹ ತುಂಬಿಕೊಂಡಿರೋರ್ನ, ರೇಖಿ ಕಲ್ತಿರೋರ್ನ ಮಾತಾಡ್ಸೋಣ ನೆಕ್ಸ್ಟ್ Episode ಅಲ್ಲಿ.
ಹೌದು ಹೌದು, ಖಂಡಿತ sir.
ಆ, ಇಷ್ಟೊತ್ತು ನಮ್ದು Badukina Butthi ಜೊತೆಗೆ ತಮ್ಮ ಅನುಭವಗಳನ್ನ ಹಂಚ್ಕೊಂಡಿದ್ದಕ್ಕೆ ಹೃತ್ಪೂರ್ವಕ ವಂದನೆಗಳು. Thank you madam.
Thank you, thank you so much sir, thank you for everything.
Thank you, thank you.